ಪಚ್ಚಬಾಳೆ ಇಸ್ರೇಲ್ ವೆರೈಟಿ ವಿಲಿಯಮ್ಸ್ ಅಂತಾರೆ. ಕಮ್ಮಿ ಅಂದರೆ 40ರಿಂದ 45 kg ಒಂದು ಗೊನೆಗೆ. ಇದನ್ನು ಡಿಸಿಪ್ಲಿನ್ಡಾಗಿ ಬೆಳೆಸಿದ್ದೀವಿ. ಈ 15 ದಿನಕ್ಕೆ ಒಂದ್ಸಲಿ ಇದಕ್ಕೆ ಜೀವಾಮೃತ, ಆಮೇಲೆ ಕೊಟ್ಟಿಗೆ ಗೊಬ್ಬರ ಸ್ಟಾರ್ಟಿಂಗ್ ನೆಡಬೇಕಾದ್ರೆ 6 ತಿಂಗಳಾದ್ರ ಮೇಲೆ ಮತ್ತೊಂದ್ಸಲಿ ಫಿಶ್ ಅಮಿನೋ ಆಸಿಡ್ 15 ದಿನಕ್ಕೆ ಒಂದ್ಸಲಿ, ನೆಕ್ಸ್ಟ್ 15 ದಿನಕ್ಕೆ ನಮ್ಮ ಬಿಲ್ಪತ್ರ ರಸಾಯನ. ಎವ್ರಿ 15 ಡೇಸ್ಗೆ ಡಿಸಿಪ್ಲಿನ್ಡಾಗಿ ಹೊಡ್ತಿದ್ದೀವಿ. ಎಲ್ಲದರಲ್ಲೂ ಈಕ್ವಲ್ ಆಗಿ 2ರಿಂದ 15 ಚಿಪ್ಪಿದೆ ಪ್ರತಿಯೊಂದರಲ್ಲೂ. 8 by 8 ಗ್ಯಾಪಲ್ಲಿ ಕೊಟ್ಟಿರೋದು ಸ್ಪೇಸಿಂಗು.
20 ರೂಪಾಯಿ ಕೆಜಿ ಕ್ಯಾಲ್ಕುಲೇಟ್ ಮಾಡ್ತೀನಿ, 40 kg minimum ಬರುತ್ತೆ. 8 8 64, 6,40,000.
ಟಿಶ್ಯೂ ಕಲ್ಚರ್ ತಂದಿದ್ದು ಒಂದು ಗಿಡಕ್ಕೆ 24 ರೂಪಾಯಿ ಕೊಟ್ಟು ತಂದಿದ್ವು. ಮನುಷ್ಯ ಬದುಕಕ್ಕೆ ಏನು ಬೇಕೋ ಎಲ್ಲ ಇತ್ತು ವ್ಯವಸಾಯ ಪದ್ಧತಿನಲ್ಲಿ. ಯಾವಾಗ ಗ್ರೀನ್ ರೆವಲ್ಯೂಷನ್ ಅಂತ ಬಂತೋ ಅವಾಗಿಂದ ಪದ್ಧತಿನೇ ಚೇಂಜ್ ಆಗೋಯ್ತು. ಪಚ್ಚಬಾಳೆ ತೂಕ ಜಾಸ್ತಿ, ಪಚ್ಚಬಾಳೆ ಗೊನೆ ಬೆಳೆದಂಗೆ ಬೆಳೆದಂಗೂ ವಾಲುತ್ತೆ. ಈ ಲಾಕಿಂಗ್ ಸಿಸ್ಟಮ್ ಅಂದರೆ ಇದು ಕಟ್ಟಾಕೋದು ಅಂತಾರೆ ಲೋಕಲ್ ಭಾಷೆಯಲ್ಲಿ. ಸೊ ಒಂದು ಮರದಿಂದ ಇನ್ನೊಂದು ಮರ, ಇನ್ನೊಂದು ಮರದಿಂದ ಇನ್ನೊಂದು ಮರ ಅಂತ ಒಂದಕ್ಕೊಂದು ಕಾಂಪ್ಲಿಮೆಂಟ್ ಆಗುತ್ತೆ. ಹಲಸು ಮುಂದಿನ ದಿನಗಳಲ್ಲಿ ತುಂಬ ಚೆನ್ನಾಗಿರುತ್ತೆ ವ್ಯಾಲ್ಯೂ. ಹಲಸು ವೆಸ್ಟರ್ನ್ ಕಂಟ್ರೀಸಲ್ಲಿ ಇದು it has become an alternative, ಪೋರ್ಕಿಗೆ alternative ಇದು. ನ್ಯೂಟ್ರಿಷನ್ ವ್ಯಾಲ್ಯೂನೂ ಇದೆ. ಮೊನ್ನೆ ಒಬ್ರು ಅವಾರ್ಡ್ ಬಂತು ನೋಡಿ ಮೋದಿಯಿಂದ, ಹಲಸಿಂದ ಇದನ್ನು ತಗೊಂಡು ಪೌಡ್ರು ಮಾಡಿ ಅದರಿಂದ ಡಯಾಬಿಟಿಸ್ ಎಲ್ಲ ಕಮ್ಮಿ ಆಗುತ್ತೆ ಅಂತ ಮಾಡಿದ್ದಾರೆ. ಜೈಂಟ್ ಬ್ಯಾಂಬು ಅಂತಾರೆ. ಇದು ಎಷ್ಟರ ಮಟ್ಟಿಗೆ ಎತ್ತರ ಬೆಳೆಯುತ್ತೆ ಅಂದರೆ 160 ಅಡಿ ಎತ್ತರ ಬೆಳೆಯುತ್ತೆ ಇದು. ಪಚ್ಚಬಾಳೆ ಇಸ್ರೇಲ್ ವೆರೈಟಿ ವಿಲಿಯಮ್ಸ್ ಅಂತಾರೆ, ಆ ವೆರೈಟಿ ಪಚ್ಚಬಾಳೆ. ಸೊ ಇದು ಇನ್ನೂ ಒಂದು ತಿಂಗಳು ಬೇಕು ಕಟಾವಿಗೆ. ಇಮ್ಯಾಜಿನ್ ಈಗಲೇ ಇಷ್ಟು ದಪ್ಪ ಇದೆ ಅಂದರೆ ಇನ್ನೊಂದು ತಿಂಗಳಿಗೆ ಎಷ್ಟು ದಪ್ಪ ಆಗ್ಬೋದು. ನಾ ಕಮ್ಮಿ ಅಂದರೆ 40ರಿಂದ 45 kg expectations ಇದೆ ಇದು ಒಂದು ಗೊನೆಗೆ. ಆಮೇಲೆ ಈ ಕಡೆ ಬಂದು ಹಾಂ,
ಸೊ ನಾವು ಮೇಲೆ ಬೆಳೆದ್ವಲ್ಲ ವಿತೌಟ್ ಏನೋ ಆರ್ಗ್ಯಾನಿಕ್ ಮೆನ್ಯೂರ್ ಹಾಕದೆ, ಜೀವಾಮೃತ ಹಾಕ್ದೇನೆ, ಅಲ್ಲಿಗೂ ಇದು ಹಾಕಿ ಬೆಳೆದಿರೋದಕ್ಕೂ ಡಿಫ್ರೆನ್ಸ್ ಗ್ಯಾರಂಟಿ ಇದೆ ಇರುತ್ತೆ. ಸತ್ವ ಹೋಗಿರುತ್ತಲ್ವ.
ಬಟ್ ಇದನ್ನು ಡಿಸಿಪ್ಲಿನ್ಡಾಗಿ ಬೆಳೆಸಿದ್ದೀವಿ.
ಹಾಂ ಹೌದು, ವೆರಿ ಡಿಸಿಪ್ಲಿನ್,
ಪ್ರತಿ 15 ದಿನಕ್ಕೊಂದ್ಸಲಿ ಇದಕ್ಕೆ ನಾವು ಗೊಬ್ಬರ ಕೊಟ್ಟಿದ್ದೀವಿ, ಯಾವುದು ಜೀವಾಮೃತ ಅಲ್ಲ. ಆಮೇಲೆ ಕೊಟ್ಟಿಗೆ ಗೊಬ್ಬರ ಸ್ಟಾರ್ಟಿಂಗ್ ನೆಡಬೇಕಾದ್ರೆ ಏನು ಕೊಟ್ಟಿತ್ತು ಅದು, ಆಮೇಲೆ 6 ತಿಂಗಳಾದ್ರ ಮೇಲೆ ಮತ್ತೊಂದು ಸರಿ ಕೊಟ್ಟು ಕೊಟ್ಟಿಗೆ ಗೊಬ್ಬರ ಇದಕ್ಕೆ. ಆಮೇಲೆ ನೆಡ್ಬೇಕಾದ್ರೆ ಸ್ವಲ್ಪ ಎರೆಹುಳು ಗೊಬ್ಬರನೂ ಕೊಟ್ಟವು. ಅದು ಬಿಟ್ಟರ ಮೇಲೆ ಇದಕ್ಕೆಲ್ಲ ಆಮೇಲೆ ನಾವು ಫಿಶ್ ಅಮಿನೋ ಆಸಿಡ್ 15 ದಿನಕ್ಕೊಂದ್ಸಲಿ, ನೆಕ್ಸ್ಟ್ 15 ದಿನಕ್ಕೆ ನಮ್ಮ ಬಿಲ್ಪತ್ರ ರಸಾಯನ ಎವ್ರಿ 15 ಡೇಸ್ಗೆ ಡಿಸಿಪ್ಲಿನ್ಡಾಗಿ ಕೊಡ್ತಿದ್ದೀವಿ. ಅದರದ್ದು ರಿಸಲ್ಟು ನೀವು ಈಗ ಸುಮ್ಮನೆ ಬಂದರೆ ಪ್ರತಿಯೊಂದು ನೋಡಿ ಎಲ್ಲದರಲ್ಲೂ ಈಕ್ವಲ್ ಆಗಿ ಬಂದಿದೆ.
ಯೂನಿಫಾರ್ಮ್ yield, quantity ಮತ್ತು ಕ್ವಾಲಿಟಿ ವೈಸ್ ಆಗಿರ್ಬೋದು, ಚಿಪ್ಪುಗಳ ಸಂಖ್ಯೆ
Uniform yield ಮಿನಿಮಮ್ 12ರಿಂದ 15 ಚಿಪ್ಪಿದೆ ಪ್ರತಿಯೊಂದರಲ್ಲೂ, ಪ್ರತಿಯೊಂದು ಪಚ್ಚಬಾಳೆದ್ರಲ್ಲೂ.
ಒಂದು ಕಟಾವ್ ಆಗಿದೆ ಸರ್
ಇದರಲ್ಲಿ ಇನ್ನೂ ಒಂದು 2 ಗೊನೆನೇನೂ ಅಷ್ಟೇ ಆಗಿದೆ.
ಅಷ್ಟೇ
ಅದು ಬಿಟ್ಟರೆ ಗೊನೆ ಇನ್ನೂ ಕಟಾವು ಯಾವುದೂ ಆಗಿಲ್ಲ. ಸ್ಟಾರ್ಟಿಂಗಲ್ಲಿ ಯಾವುದೋ ಒಂದು ಅದೇ ನಿಮ್ಗೆ ಅವಾಗ ಸುಡುಮಣ್ಣು ಬಗ್ಗೆ ಹೇಳ್ತಾ ಇದ್ನಲ್ಲ, ಸುಡುಮಣ್ಣು ಒಂದು ಎಕ್ಸ್ಪೆರಿಮೆಂಟಾಗಿ ಹಾಕೋಣ ಅಂತ ಹಾಕಿದ ಗಿಡದಲ್ಲಿ ಫಾಸ್ಟಾಗಿ ಬಂತು, ಸೂಪರಾಗಿ ಬಂತು.
ಜಾಸ್ತಿ ಬಂತು.
ಅದು ಒಂದು ಕಟಾವಾಗಿದೆ ಬಿಟ್ಟರೆ ಬೇರೆ ಯಾವುದು ಕಟಾವಾಗಿಲ್ಲ. ಆಲ್ಮೋಸ್ಟ್ ಎಲ್ಲ ಕನ್ಸಿಸ್ಟೆಂಟಾಗಿ ಬಂದಿದೆ ಇದರಲ್ಲಿ. ಇದು ಅಂಜೂರ ಫಸ್ಟಿಂದನೇ ಇತ್ತು, ನಾವು ಬಾಳೆ ತೋಟ ಮಾಡೋದಕ್ಕಿಂತ ಮುಂಚೆಯಿಂದನೇ ಇತ್ತು. ಸೊ ಅಂಜೂರ ಎಲ್ಲ ಹಣ್ಬಿಟ್ಟಿದೆ ತುಂಬ.
ಇದು ಇಲ್ಲಿ ಅಲ್ಲಿ ಸೇರಿ ಆಲ್ಮೋಸ್ಟ್ 1 ಎಕರೆವರೆಗೂ ಬರುತ್ತೆ ಬಾಳೆ.
1.25 ಎಕರೆ.
8 8 by 8 ಗ್ಯಾಪಲ್ಲಿ ಕೊಟ್ಟಿರೋದು ಸ್ಪೇಸಿಂಗು. ಆಲ್ಮೋಸ್ಟ್ ಒಂದು 800-900 ಗಿಡ, 800-900 ಗಿಡ ಇದೆ. ಎಕ್ಸಾಕ್ಟ್ಲಿ 1 ಎಕರೆ ಇಲ್ಲ, ಸ್ವಲ್ಪ ಕಮ್ಮಿ ಇದೆ, ಒಂದು 3/4 ಎಕರೆ ಅಷ್ಟಿದೆ. ಸ್ಪೇಸಿಂಗು 8 ಬೈ 8 ಕೊಟ್ಟಿದ್ದೀವಿ, 8 ಅಡಿ ಬೈ 8 ಅಡಿ.
ಇದು ಬರೀ ಬಾಳೆ ಇದು, ಅಂದರೆ ಬೇರೆ ಮೆಶ್ ಇದು ತೆಂಗು ಮತ್ತು ಸ್ವಲ್ಪ
ಇದು ಕಮರ್ಷಿಯಲ್ ಆಗಿ ನಮ್ಮದು ಪ್ಲಾಟಲ್ಲಿ ಫಸ್ಟ್ ಕಮರ್ಷಿಯಲ್ ಬೆಳೆ ಇದು ನಾವು ಮಾಡಿರೋದು. ಹಾಂ, ಫಸ್ಟ್ ಕಮರ್ಷಿಯಲ್ ಬೆಳೆ.
ಇದು ನೋಡಿ, ಇದು ತುಂಬ
ಗಾಡ್ಸ್ ಗ್ರೇಸ್ ಇವಾಗ ರೇಟು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಜಾಸ್ತಿ ಇದೆ.
ಹಾಂ,
ಈ ಬೇಸಿಗೆಲಿ ರೇಟ್ ಬರುತ್ತಾ ಸರ್?
ಆ್ಯಕ್ಚುಲಿ ಏನಾಗಿದೆ ಅಂದರೆ ಸರ್, ಈ ಲಾಸ್ಟ್ ವರ್ಷ if you observe 2023 ಸಮ್ಮರಲ್ಲಿ ಏನಾಯಿತು, ತುಂಬ ಅಂದರೆ ಸಿಕ್ಕಾಪಟ್ಟೆ ಹಾರ್ಶ್ ಸಮ್ಮರ್ ಇತ್ತು, ಮಳೆನೂ ಕಮ್ಮಿ ಇತ್ತು ಇಡೀ ಕರ್ನಾಟಕದಲ್ಲಿ, not only Karnataka, almost south ಇಂಡಿಯಾದಲ್ಲೆಲ್ಲ. So ಹಾಗಕ್ಕೆ ಹೋಗ್ಬಿಟ್ಟು ತಮಿಳ್ನಾಡಲ್ಲಿ ಅಷ್ಟು ಬಾಳೆ ಜಾಸ್ತಿ ಬೆಳೆದಿಲ್ಲ, ಪ್ರೊಡಕ್ಷನ್ ಆಗಿಲ್ಲ. ಕರ್ನಾಟಕದಲ್ಲೂ ಅಷ್ಟೇ, ನಾರ್ತ್ ಕರ್ನಾಟಕದಲ್ಲಿ ಪಚ್ಚಬಾಳೆ ಜಾಸ್ತಿ ಬೆಳೀತಾರೆ, ಆಯಿತಾ. ಸೌತ್ ಕರ್ನಾಟಕದಲ್ಲಿ ಪಚ್ಚಬಾಳೆ ಜೊತೆ ಪುಟ್ಟಬಾಳೆನೂ ಬೆಳೀತಾರೆ, ಅಂದರೆ ಏಲಕ್ಕಿ ಬಾಳೆ ಅಂತೀವಲ್ಲ ಅದು. ಸೊ ಹಾಗಕ್ಕೆ ಹೋಗ್ಬಿಟ್ಟು ನಾರ್ತ್ ಕರ್ನಾಟಕದಲ್ಲಿ ಮತ್ತು ತಮಿಳ್ನಾಡಲ್ಲಿ ಎಲ್ಲ ಸ್ವಲ್ಪ ಕಮ್ಮಿ ಇದೆ ಸರಿ ಬೆಳೆದವ್ರ ಸಂಖ್ಯೆ. ಹಾಗಕ್ಕೆ ಹೋಗಿ ನಮಗೆ ಆಲ್ಮೋಸ್ಟ್ ರೇಟ್ ಇದೆ. ಇದರಲ್ಲೂ ನೋಡಿ 15 ಚಿಪ್ಪಿದೆ ಮಿನಿಮಮ್, ಎಲ್ಲ ಈವನ್ ಆಗಿ ಬಂದಿದೆ ನೋಡಿ ಕಾಯಿಗಳು, 15 ಚಿಪ್ಪಿದೆ. ಇದು ಅಷ್ಟೇ. ಇದು ನಾವೇನು ಕಡಿತೀವಲ್ಲ, ಒಬ್ಬರು ಎತ್ಕೊಂಡು ಹೋಗಕ್ಕೆ ಕಷ್ಟ ಆಗುತ್ತೆ. ಅಂದರೆ ಅವ್ರು ಪ್ರೊಫೆಷನಲ್ಸ್ ಯಾರು ಎತ್ಬೇಕು, ನಾವು ಹಿಡಿತೀವಿ ಅಂದರೆ ನಮ್ಗೆ ತೂಕ ಆಗ್ಬಿಡುತ್ತದು.
ಹೆಂಗೆ ಮಾರ್ಕೆಟಿಂಗ್ ಇದು ಮಾಡ್ಕೋತೀರಾ ಸರ್?
ಸೊ ನಾವು ಸಪ್ರೇಟಾಗಿ ಈ ಬಾಳೆನ ಆರ್ಗ್ಯಾನಿಕ್ಕಾಗಿ ನಾವು ಪ್ರಮೋಟ್ ಮಾಡ್ತಿಲ್ಲ.
ಚಾನಲೈಸ್ ಮಾಡ್ತಿಲ್ಲ ನಾವು, ಮಾಡಿದ್ರೆ ಇನ್ನೂ ರೇಟ್ ಸಿಗುತ್ತೆ.
ತುಂಬ ರೇಟ್ ಸಿಗುತ್ತೆ, ತುಂಬ ರೇಟ್ ಸಿಗುತ್ತೆ, ಹೌದು. ಬಟ್ ನಮಗೆ because ನಮ್ಮದೇ ಆದಂಥದ್ದು ಬೇರೆ ಬೇರೆ ಕಮಿಟ್ಮೆಂಟು, ವರ್ಕು ಎಲ್ಲ ಇರುತ್ತೆ. ಸೊ ನಾವು ಲೋಕಲ್ ಮಂಡಿಯವರಿಗೆ ಕೊಡ್ತೀವಿ, ಮಾರ್ಕೆಟ್ ರೇಟ್ ಏನಿದೆ ಅದೇ ಕೊಡ್ತೀವಿ. ಆರ್ಗ್ಯಾನಿಕ್ ಅಂತ ಪುಷ್ ಮಾಡಿಲ್ಲ ನಾವು. ಮೋಸ್ಟ್ಲಿ ಪ್ರೊಫೆಷನಲ್ ಆಗಿ ಇದನ್ನು ಪುಷ್ ಮಾಡಿದ್ರೆ may be 1 to double guarantee ಸಿಕ್ಕುತ್ತೆ, 1 to double guarantee ಸಿಗುತ್ತೆ.
ಆಮೇಲೆ ನಮ್ಗೆ ಅಡ್ವಾಂಟೇಜ್ ಅಂದರೆ ನಮಗೆ ಇನ್ಪುಟ್ ಹಾಕಿರೋ ರೇಟ್ ಕಮ್ಮಿ ಇದೆ. ನಾವು ಏನು ಭೂಮಿಗೆ ಸ್ಟಾರ್ಟಿಂಗಲ್ಲಿ ಹೇಳಿದಲ್ಲ, ಅದು ಗೊಬ್ಬರ ಬಿಟ್ಟರೆ 6 ತಿಂಗಳಿಗೆ ಒಂದ್ಸಲಿ ಬಿಟ್ಟು ಗೊಬ್ಬರ ಬಿಟ್ಟರೆ ಮಿಕ್ಕಿದ್ದು ಎಲ್ಲ ಕೆಲಸ ಜಾಸ್ತಿ, ಇನ್ಪುಟ್ ದುಡ್ಡು ಕಮ್ಮಿ. ಅದಕ್ಕೆ ನಾವು ಮಾಡೋದು ಇರುತ್ತೆ, ಪ್ರಿಪೇರ್ ಮಾಡ್ಕೋಬೇಕು, ಹಾಕಬೇಕು. ಬಿಟ್ಟರೆ ಮಿಕ್ಕಿದಂಥ ಹೊರಗಡೆಯಿಂದ ದುಡ್ಡು ಕೊಟ್ಟು ತರಬೇಕು, ಸಾವಿರಾರು ರೂಪಾಯಿ ಕೊಟ್ಟು ತರಬೇಕು.
ಹ್ಞೂ
ಅದು enhance growth booster ನಾವು ನ್ಯಾಚುರಲಾಗೆ ಮಾಡ್ತೀವಿ. ಸೊ
ಹ್ಞೂ
ಬಹುಶಃ 5 to 6 lakhs ಈ ರೇಟಲ್ಲಿ.
ಈ ರೇಟಲ್ಲಿದ್ದರೆ ನಮಗೆ ಅಂದಾಜು ಒಂದು 800 ಗೊನೆ ಅಂದ್ರೂ, ಒಂದು ಗೊನೆ ಆವ್ರೇಜಾಗಿ ಒಂದು 40 kg ಅಂದ್ರೂ ಇವತ್ತಿನ ದಿನ 30 ರೂಪಾಯಿ ಅಂತಲೇ ಅಂದ್ಕೊಳ್ಳಿ, 32 ರೂಪಾಯಿ ಬೇಡ. ಒಂದು ಗೊನೆಗೆ ಎಷ್ಟಾಯಿತು ನಿಮಗೆ? 4 ಇಂಟು 3.
ಸರ್ 6, 6, 6.5 ಲಕ್ಷ, 8. ನಾನು ಮಿನಿಮಮ್ಮು 20 ರೂಪಾಯಿ ಗೊನೆ, 20 ರೂಪಾಯಿ kg calculate ಮಾಡ್ತೀನಿ.
ಹ್ಞೂ
40 kg minimum ಬರುತ್ತೆ. 800 ರೂಪಾಯಿ ಒಂದು ಗೊನೆ, 8 8 64, 6,40,000 ಇಂದ 7 ಲಕ್ಷ ಅಂತೂ ಬಂದೇ ಬರುತ್ತೆ. ಖರ್ಚು ಕಮ್ಮಿ ಮೇಡಮ್.
ಖರ್ಚು ಕಮ್ಮಿ ಇರುತ್ತೆ.
ಖರ್ಚು ನಿಮ್ಮ ಇಷ್ಟು ಜೀವಾಮೃತ ಮತ್ತು
ನಾವು ನೆಡ್ಸಷ್ಟೊತ್ತಿಗೆ ಒಂದು ಸ್ವಲ್ಪ ಲೇಬರ್ದು ಇದಿತ್ತು. ಆಮೇಲೆ I have to tell this, ಇದು ಟಿಶ್ಯೂ ಕಲ್ಚರ್ ತಂದಿದ್ದು ನಾವು, Because ಇದು ಇಸ್ರೇಲ್ ವೆರೈಟಿ, ಇದನ್ನ ಎಲ್ಲೂ ಕಂದು ಅಂತ ನಮಗೆ ಸಿಕ್ಕಲಿಲ್ಲ.
ಕಲ್ಚರ್.
ಇದು ಟಿಶ್ಯೂ ಕಲ್ಚರ್ ತಂದಿದ್ದು. ಒಂದು ಗಿಡಕ್ಕೆ 23 ರೂಪಾಯಿನೇನೋ ಕೊಟ್ಟು ತಂದಿದ್ವಿ, 24 ರೂಪಾಯಿ ಕೊಟ್ಟು ತಂದಿದ್ವು. ಆಮೇಲೆ ನೆಡ್ಸಷ್ಟೊತ್ತಿಗೆ ಚಾರ್ಜು, ಆಮೇಲೆ drip line charges. So manure ಅದು ಇದು ನೋ ಚಾರ್ಜಸ್ಸು, ಏನೂ ಮಾಡಿಲ್ಲ.
ಒಂದು 80,000 ರೂಪಾಯಿವರೆಗೂ ಖರ್ಚು ಬಂದಿದೆ ಸರ್.
ನಮಗೆ ಅಷ್ಟು ಬಂದಿಲ್ಲ, ಕಮ್ಮಿ, ಒಂದು 60 ಚಿಲ್ಲರೆ ಬಂದಿದ್ರೆ ಹೆಚ್ಚೆಚ್ಚು ನಮಗೆ.
ಆಮೇಲೆ ಡ್ರಿಪ್ ಏನು ಅಂದರೆ ಸರ್, ಒಂದು ಅಬ್ಸರ್ವ್ ಮಾಡಿ, ಡ್ರಿಪ್ ಅಂದರೆ ಈಗ ಇದು ಎಕ್ಸ್ಕ್ಲೂಸಿವ್ ಒಂದ್ಸಲ ಒಂದು ಇನ್ವೆಸ್ಟ್ಮೆಂಟು.
ಇದು
ನಂಗೆ ಸೇಮ್ ಡ್ರಿಪ್ನ ನಾನು ಇದೇ ಬೆಳೆಗೆ ಇನ್ನೊಂದ್ಸಲ ಯೂಸ್ ಮಾಡ್ಬೋದು, ಬೇರೆ ಬೆಳೆಗೆ ಯೂಸ್ ಮಾಡ್ಬೋದು. ಡ್ರಿಪ್ ಲೈನು ನನಗೆ reusable, 5 to 6 years strength ಇದೆ.
ಹೌದು, ಏನು ತೊಂದರೆ ಇಲ್ಲ.
ಯಾಕೆಂದರೆ ಬಿಸಿಲಿಗೆ ಎಕ್ಸ್ಪೋಸ್ ಆಗಿಲ್ಲ ನನಗಿದು, 5 ವರ್ಷ ಅಂತ ಆರಾಮ್ ಬರುತ್ತೆ.
ಹೌದು. ಹ್ಞೂ ಹ್ಞೂ
ಸೊ ನಾನು ಏನೀಗ ಒಂದು ಡ್ರಿಪ್ ಒಂದು 20,000 ಖರ್ಚು ಮಾಡಿದ್ರೆ ಡಿವೈಡ್ ಬೈ 5 ಅಂದರೆ ನಾನು ಒಂದು ಬೆಳೆಗೆ 4,000 ಡ್ರಿಪ್ ಖರ್ಚೆಲ್ಲ ಹಾಕೋಬೇಕು ನಾನು ಅಷ್ಟೇ,
ಆಮೇಲೆ ನೋಡಿ, ಇಲ್ಲಿ ನೆರಳಿರೋದ್ರಿಂದ ಬಾಳೆದು ಕಳೆನೇ ಬೆಳೆದಿಲ್ಲ ಇಲ್ಲಿ. ಸೊ ಅದಕ್ಕೆ ಹೇಳೋದು, ನೆರಳು ಮರಗಳಿದ್ರೆ ಕಳೆ, ನಿಮ್ಮ ಕಾಡಲ್ಲಿ ಕಳೆ ಬರಲ್ಲ ಅನ್ನೋದು ಅದಕ್ಕೆ. ಇಲ್ಲೇ ಲೈವ್ ಎಕ್ಸಾಂಪಲ್ ಇದೆಯಲ್ಲ, ಇಲ್ಲಿ ನಾವೇನು ಕಳೆ ಹೊಡಿಸಿಲ್ಲ, ಏನೂ ಮಾಡಿಲ್ಲ, ಹಾಗೆ ಇದೆ.
ನೆಕ್ಸ್ಟು ಇದನ್ನು ಕಟಾವು ಮಾಡಿಬಿಟ್ಟು ಇನ್ನೊಂದು ಅಲ್ಲೇ ಬಿಟ್ಟು
ಇದು ಟಿಶ್ಯೂ ಕಲ್ಚರ್ಡಲ್ಲಿ ಪಚ್ಚಬಾಳೆನಲ್ಲಿ ಬರಲ್ಲ, ಕಂದು ಬರಲ್ಲ.
ಬರೋದು.
ಅದೇ ಏಲಕ್ಕಿ ಬಾಳೆ ಆದರೆ ಎರಡನೇದು ತೆಗಿಬೋದು, ಬಟ್ ಎರಡನೇ ಇಳುವರಿ ಒಂದು 70% ಅಷ್ಟೇ ಬರೋದು ಅಂತಂತಾರೆ.
ಅಷ್ಟೇ. 30% ರಿಡಕ್ಷನ್ ಬಂದು ಕಮ್ಮಿ ಆಗ್ಬಿಡುತ್ತೆ.
ನಾವೀಗ ಆ ಕಡೆ ಇನ್ನೊಂದು ಕಡೆ ಬೆಳೆದಿದ್ದೀವಲ್ಲ, ಅಲ್ಲಿ ಹಾಗೆ ಕಂದು ಬೆಳೆದಿದ್ದೀವಿ, ಎರಡನೇದು ಬಂದಿದೆ, ಬಟ್ ಅದೊಂದು ಕಮ್ಮಿ ಆಗ್ಬಿಡುತ್ತೆ, ಒಂದು 30% ಇಳುವರಿ ಕಮ್ಮಿ ಆಗುತ್ತೆ ಅಂತಾರೆ. ಸೊ ಮೂರನೇದಕ್ಕೆ ಬರಲ್ಲ ಇಳುವರಿ. ಅದೇ ನೀವು ನ್ಯಾಚುರಲ್ ಆಗಿ ಕಂದು ತಂದು ಹಿಂದಿನ ಕಾಲದಲ್ಲಿ ಬೆಳೆದಿವಲ್ಲ, ಅದೇ ನಾವೀಗ ಅಡಕೆ ಮಧ್ಯ ಮಾಡಿದ್ದೀವಲ್ಲ, ಅಲ್ಲಿ ನೋಡಿ ಗುಂಪು ಬಾಳೆ ಬರ್ತಾನೆ ಇರುತ್ತೆ, ಒಂದು ಕಡೀರಿ ಇನ್ನೊಂದು ಬರುತ್ತೆ, ಅದನ್ನ ಕಡೀರಿ ಬರುತ್ತೆ, 8-10 ವರ್ಷಕ್ಕಂತೂ ಮೋಸ ಇಲ್ಲ ಅದು.
ಅಡಿಕೆ ಮಧ್ಯೆ ಮಾಡಿರೋದು ಒಂಥರ ನಿಮ್ಗದು ಬೋನಸ್ ಥರ, ನೀರು ಕೊಡೋದು ಬೇಡ ನಿಮ್ಗೆ.
ಸುಮ್ಮನೆ ನಾವು ನೆರಳಿಗೆ ಅಂತ ನೆಟ್ಕೊಂಡಿದ್ದು, ಬಂದಿದ್ದೆಲ್ಲ ಬೋನಸ್ ಅಷ್ಟೇ ಅದರಲ್ಲಿ.
ಇನ್ಫ್ಯಾಕ್ಟ್ ನೆರಳಿಂದ ನೆಟ್ಟಿದ್ದು ಒಂದು ಬಾಳೆ ಎಲೆ ಕಟಾವು ಮಾಡ್ಬೋದು ತಿಂಗಳಿಗೊಂದು 1,000, 550 ಇದ್ದರೆ 1,000 ಅಂದರೂ ತಿಂಗಳಿಗೊಂದು 2,000 ರೂಪಾಯಿ ಬರೀ ಬಾಳೆ ಎಲೆನಲ್ಲಿ ಬರುತ್ತೆ ನಮಗೆ.
ಹ್ಞೂ
12 ತಿಂಗಳಿಗೆ ಅಂದರೆ ಒಂದು 24,000 ರೂಪಾಯಿ ಬಾಳೆ ಎಲೆಯಲ್ಲಿ ಬಂತು.
ಹ್ಞೂ
ಮತ್ತು ಅಡಿಕೆ, ಸಾರಿ ಏನು ಬಾಳೆಗೊನೆ, ಬಾಳೆಗೊನೆಯಲ್ಲಿ ಮಿನಿಮಮ್ ಏನಿಲ್ಲ ಸೆಕೆಂಡ್ಸು ತಗೊಂಡ್ರು ನಿಮಗೆ ಒಂದು ಸೀಸನ್ ಆರ್ಗ್ಯಾನಿಕ್ ಬೆಳೆದಿದ್ದು
ಸೆಕೆಂಡ್ ಕ್ವಾಲಿಟಿ ಅಂತ ತಗೊಂಡೋಗ್ತಾರೆ ಅದನ್ನು. ನಾವು ಆರ್ಗ್ಯಾನಿಕ್ ಬೆಳೆದಿದ್ದು ಅದನ್ನೇ ನೀವು ಆರ್ಗ್ಯಾನಿಕ್ಕನ್ನು ಬೆಂಗಳೂರಿಗೆ ತೊಗೊಂಡೋಗೆಲ್ಲ ಮಾರ್ತೀರಾ ಅಂದರೆ ಅದು ವ್ಯಾಲ್ಯೂ ಡೆಫಿನೆಟ್ ಇದೆ.
ನಿಮ್ಗೆ ಆ ಕೆಪಾಸಿಟಿ ಇದ್ದರೆ ಮಾಡ್ಬೋದು, ವ್ಯಾಲ್ಯೂ ಚೆನ್ನಾಗಿರುತ್ತೆ ಆಯಿತಾ.
ನಮ್ಮ ಕೇಸಲ್ಲಿ ಟೈಮ್ ಇಲ್ಲ ಅಂತ ನಾವು ಅಷ್ಟು ಮಾಡಲ್ಲ ಅದನ್ನು.
ಸೊ ಅದೊಂಥರ ನಿಮ್ಗೆ ಹೆಂಗೆ ಗೊತ್ತಾ, ಒಂದು ಅಡಿಷನಲ್ ಇದ್ದಂಗೆ. ನಿಮ್ಗೆ ಅದು ಟೇಕನ್ ಕೇರ್ ಮಾಡಿಲ್ಲ, ಸುಮ್ಮನೆ ಯಾರೋ ಬಂದು ದುಡ್ಡು ಕೊಟ್ಟು ಹೋದಂಗೆ ಲೆಕ್ಕ, ಲಿಟ್ರಲಿ ಯಾರೋ ಬಂದು ದುಡ್ಡು ಕೊಟ್ಟು ಹೋದಂಗೆ. ನಮಗೆ ಯಾಕೆಂದ್ರೆ ಮೇಂಟೆನೆನ್ಸ್ ಇಲ್ಲ. ಯಾರೋ ಬಾಳೆ ಬಂದಾಗ ಫೋನ್ ಮಾಡಬೇಕು, ಬಾಳೆ ಎಲೆ ಕುಯ್ಕೊಂಡು ಹೋಗಿನ್ಬೇಕು, ಬಾಳೆಗೊನೆ ಬನ್ನಿ ಅಂತ ಹೇಳಬೇಕು. ನೀರು ಬಿಡೋಂಗಿಲ್ಲ, ನೀರು ಅಡಿಕೆಗೆ ಬಿಟ್ಟಿದ್ದ ನೀರು ಒಂದ್ಸಲ ಡ್ರಿಪ್ ಮಾಡಿ ಅದು ಬೆಳೀತಾ ಇರುತ್ತೆ, ಝೀರೋ ಖರ್ಚು ಅದಕ್ಕೆ.
ಬಟ್ ಇದಕ್ಕೆ ಡಬಲ್ ಡ್ರಿಪ್ ಮಾಡಿದ್ದೀವಿ ನಾವು, ಡಬಲ್ ಎಂಡ್ ಡ್ರಿಪ್ ಮಾಡಿದ್ದೀವಿ.
ಅದಕ್ಕೆ ಡಬಲ್ ಡ್ರಿಪ್, ಎರಡು ಸೈಡು ಡ್ರಿಪ್ ಆಗಿದೆ.
ಸ್ವಲ್ಪ ನೀರು ಕೇಳುತ್ತೆ ಪಚ್ಚಬಾಳೆ.
ಇದನ್ನು ತೆಗೆದ ಮೇಲೆ ಹಾಕ್ಬೋದು, ಬಟ್ ನಮ್ಮದು ಬೇರೆ ಪ್ಲಾನ್ಸ್ ಇದೆ. ನಾವು ಸುಮ್ಮನೆ ಒಂದು ಎಕ್ಸ್ಪೆರಿಮೆಂಟ್ ಮಾಡೋಣ ಇದು ಅಂತ ಇದ್ದಿದ್ದು. ಬಟ್ ಈ
ಆಮೇಲೆ ಇನ್ನೊಂದು ಹೇಳ್ತಾರೆ, ಒಂದು ಬೆಳೆ ಬೆಳೆದ್ರೆ ಸರ್ ಅದಕ್ಕೆ ಬೇಕಾಗಿರೋ ನ್ಯೂಟ್ರಿಷನ್ಸ್ ಅಬ್ಸರ್ವ್ ಮಾಡ್ಕೊಂಡಿರುತ್ತೆ, ಒಂದು ಬ್ರೇಕ್ ಕೊಡಬೇಕು. ಸೇಮ್ ಬೆಳೆ ಮತ್ತೆ ಹಾಕಿದ್ರೆ ಈಗ ಇಲ್ಲಿ ಬೇರೆ ಬೆಳೆ ಮಾಡಬೇಕು, ರೊಟೇಷನ್ ಅಂತ ಹೇಳ್ತಾರೆ.
it's called crop rotation ಅಂತಾರೆ.
ಕ್ರಾಪ್ ರೊಟೇಷನ್ ಮಾಡಿದ್ರೆ ನಿಮಗೆ ಈಲ್ಡ್ ಚೆನ್ನಾಗಿ ಬರುತ್ತೆ.
ಹಿಂದಿನ ಕಾಲದಿಂದನೂ ಹಾಗೆ ಮಾಡ್ತಾ ಇದ್ದಿದ್ದು. ನಮ್ಮ ಬೇಸಾಯ ಪದ್ಧತಿ ನಮ್ಮದು ಜಮೀನುಗಳಲ್ಲಿ ಮುಂಚೆಯಿಂದ ರೊಟೇಷನ್ ಮಾಡೋರು. ಬೇಸಿಗೆನಲ್ಲಿ ನೋಡಿ ಈ ಇದನ್ನೆಲ್ಲ ಯೂಸ್ ಮಾಡೋರು, ಯಾವುದು ಮಿಲೆಟ್ಸ್ ಅಂತೀವಲ್ಲ, ಮಿಲೆಟ್ಸನ್ನು ಬೆಳೆಯೋರು.
ಹಾಂ,
ಒಂದ್ಸಲಿ ರಾಗಿ ಬಂದರೆ ನೆಕ್ಸ್ಟ್ ಟೈಮ್ ಮಿಲೆಟ್ಸು, ಅದಾದ್ರ ಮೇಲೆ ಭತ್ತ, ಈ ಥರ ಕ್ರಾಪ್ ರೊಟೇಷನ್ ಮಾಡೋರು ಹಿಂದಿನ ಕಾಲದಲ್ಲಿ.
ಭತ್ತ, ಹೌದು, ಕ್ರಾಪ್ ರೊಟೇಷನ್
ಸೊ ಆಮೇಲೆ ಮಳೆ ನೋಡ್ಕೊಳೋರು, ನಕ್ಷತ್ರದ ಮೇಲೆ ಎಷ್ಟು ಮಳೆ ಬರುತ್ತೆ ಯಾವ ಇದರಲ್ಲಿ ಅಂತೆಲ್ಲ, ಅದ್ರ ಬೇಸಿಸ್ ಮೇಲೆ ಬೆಳೆ ಬೆಳೆಯೋರು.
ಬೆಳೆ ಬೆಳೆ, ಹೌದು.
ಸೊ ಆ ಪದ್ಧತಿಗಳೆಲ್ಲ ಈಗೆಲ್ಲ ಹೋಗಿ ಮೋನೋಕ್ರಾಪಿಂಗ್ ಆಯಿತು ಆಫ್ಟರ್ ಗ್ರೀನ್ ರೆವಲ್ಯೂಷನ್ ಬಂದ್ರ ಮೇಲೆ.
ರೆವಲ್ಯೂಷನ್ ಬಂದಮೇಲೆ ಮೋನೋಕ್ರಾಪಿಂಗು.
ಹಾಂ ಹ್ಞೂ
ಈಗ ಟೆಕ್ನಿಕಲಿ ಕೃಷಿ ಮಾಡಿ ನಾನು ತುಂಬ ಸಾಹುಕಾರ ಆಗ್ತೀನಿ ಅನ್ಬೇಕು ಅಂದರೆ ನೀವು ಗ್ರೀನ್ ರೆವಲ್ಯೂಷನ್ ಪ್ರಕಾರ ಮೋನೋಕ್ರಾಪ್ ಮಾಡಬೇಕು, ಡೀಸೆಂಟಾಗಿ ಮಾಡಬೇಕು. ಆರ್ಗ್ಯಾನಿಕ್ ಮಾಡಿದ್ರೆ ಬರಲ್ಲ ಅಂತ ಹೇಳ್ತಾರೆ, ಸೊ ಕೆಮಿಕಲ್ ಮಾಡಲೇಬೇಕಾಗತ್ತೆ. ಸೊ ಗ್ರೀನ್ ಅಂದರೆ ಕಮರ್ಷಿಯಲಿ ನೀವು ಲಕ್ಷಾಂತರ ರೂಪಾಯಿ ದುಡಿಬೇಕು ಅಂದರೆ ನೀವು ಭಾಳ ಫ್ಯಾಕ್ಟ್ರಿ ಇಲ್ಲ ಆಫೀಸ್ ಕೆಲಸ ಥರನೇ ಡೆಡಿಕೇಶನ್ ಮಾಡಬೇಕು.
ಇನ್ವೆಸ್ಟು ಮಾಡಬೇಕು.
ಹ್ಞೂ
ಹಾಂ, ಅದೇ ಅದೇ ಇನ್ವೆಸ್ಟ್ ಮಾಡಬೇಕು, time invest ಮಾಡಬೇಕು,
Invest in the sense time invest ಮಾಡಬೇಕು, ಡೆಡಿಕೇಶನ್ ಇನ್ವೆಸ್ಟ್ ಮಾಡಬೇಕು. ದುಡ್ಡು ಒಂದೇ ಅಂತಲ್ಲ, ಟೈಮು ಡೆಡಿಕೇಶನ್ ಮಾಡಬೇಕು, ಅದಕ್ಕೆ ಡಿಸಿಪ್ಲಿನ್ ಇರಬೇಕು. ಸುಮ್ಮನೆ ಏನೋ ಹೋಗ್ತೀವಿ ಅನ್ನೋದಲ್ಲ, ನಾಲೆಡ್ಜ್ ಇರ್ಬೇಕು, ಯಾವುದನ್ನು ಎಷ್ಟು ಹಾಕ್ಬೇಕು ಅಂತ.
ಆಮೇಲೆ ಪ್ರಾಪರ್ ನಾಲೆಡ್ಜ್ ಇರಬೇಕು.
ನಾವು ನೋಡಿದ್ದೀವಿ, ಸುಮ್ಮನೆ ಬರ್ತಾರೆ, ಇಷ್ಟು ಪೊಟ್ಯಾಶ್ ಹಾಕ್ತಾರೆ, ಮೈಕ್ರೋನ್ಯೂಟ್ರಿಯೆಂಟ್ಸು ಕನ್ಸಿಡರೇ ಮಾಡಲ್ಲ ಯಾರನ್ನು ಜನ. ಸುಮ್ಮನೆ ತರ್ತಾರೆ, ಯೂರಿಯಾ ಚೆಲ್ತಾರೆ, ಯೂರಿಯಾ ಚೆಲ್ತಾರೆ ಚೆನ್ನಾಗಿ ಬರುತ್ತೆ ಅಂತಾರೆ, ಅದ್ರದ್ದು ಸೈಡ್ ಎಫೆಕ್ಟ್ಸು ಗೊತ್ತಿರಲ್ಲ, ಹೇಳಿದ್ರೆ ಅವ್ರು ಕೇಳೋಕ್ಕೂ ಇಷ್ಟಪಡಲ್ಲ ಅದನ್ನು. ಸೊ ಆಬ್ವಿಯಸ್ಲಿ ಒಂಥರ ನಾಲೆಡ್ಜು ನೀವು ಅದ್ರದ್ದು ತಿಳ್ಕೊಂಡು ಸೈಂಟಿಫಿಕ್ಕಾಗಿ ಮೆಥಡಲ್ಲಿ ಬೆಳೆಯಿದ್ರೆ ಒಳ್ಳೇದೇನೆ. ಅದು ಬಿಟ್ಕೊಂಡು ಸುಮ್ಮನೆ ಹೇಗಾದ್ರಂಗೆ ಬೆಳೆದ್ರೆ ಭೂಮಿ ಹಾಳಾಗುತ್ತೆ ಅಷ್ಟೇ ಅದು.
ಭೂಮಿ ಹಾಳಾಗುತ್ತೆ. ಕೆಲವರು ಎಷ್ಟೊಂದು ಜನ ನೋಡಿ ಬಳ್ಳಿಲ್ಲ, ಲಾಸ್ ಆಗ್ತಾರೆ ರೈತರುಗಳಿಗಂದರೆ.
ಹ್ಞೂ
ಎಷ್ಟೊಂದು ಸಲ ನಮ್ಮ ಕಂಟ್ರೋಲ್ ಇರಲ್ಲ. ಈಗ ರೈಟ್ ಟೈಮಲ್ಲಿ ಮಳೆ ಬಂತು, ಈಗ ಅಕ್ಕಿ ಬೆಳೆದಿರ್ತೀನಿ, ಮಳೆ ಬಂತು, ಅದು ನಮ್ಮ ಕಂಟ್ರೋಲ್ ಇರಲ್ಲ.
ಹ್ಞೂ
ಪ್ರಕೃತಿ ವಿಕೋಪದ್ದು ನಮ್ಮ ಕಂಟ್ರೋಲ್ ಇರಲ್ಲ. ನಮ್ಮ ಕಂಟ್ರೋಲಲ್ಲಿ ಏನಿದೆಯೋ ಅದನ್ನು ನಾವು ನೋಡಿಕೊಂಡು ಸರಿಯಾದ ಜ್ಞಾನ, ಸರಿಯಾದ ಅಪ್ಲಿಕೇಶನ್ನು, ಸರಿಯಾದ ಮೆಥಡಾಲಜಿ, ಆಮೇಲೆ ಟೈಮಿಂಗ್ ಇಂಪಾರ್ಟೆಂಟು. ಯಾವುದೋ ಟೈಮಿಗೆ ಹಾಕಿ ನನಗೆ ಡಿಮ್ಯಾಂಡ್ ಇಲ್ಲದ ಟೈಮಲ್ಲಿ ಕ್ರಾಪ್ ಬಂದರೆ ಯೂಸ್ ಇಲ್ಲ. ಆ ಟೈಮಿಂಗ್ಸ್ ಮಾಡ್ಕೊಂಡು ಹೋಗ್ಬೇಕು. ಇಷ್ಟ್ರ ಮೇಲೂ ಪ್ರಕೃತಿ ವಿಕೋಪ ಬಂದರೆ ಅದು ದೇವ್ರಿಗೆ ಬಿಟ್ಟಿದ್ದು ಅಂತ ಸುಮ್ಮನೆ ಆಗ್ಬಿಟ್ರೆ. ಬಟ್ ನಮ್ಮ ಕೈಲಿ ಏನಿದೆ ಅದನ್ನು ಮಾಡ್ಕೊಂಡು ಹೋಗ್ಬೇಕಷ್ಟೆ.
ನಾವು ನೋಡಿ ಹೂ ಬಿಟ್ಟಾಗ ನಾವು ಕರೆಕ್ಟಾಗಿ ನಾವು ಅದು ಹೇಳಿದ್ನಲ್ಲ, ಎಗ್ಗು ಮತ್ತು ನಮ್ಮದು ನಾಟಿ ಹಾಲಿಂದು ಮಿಕ್ಸಿಂದು ಅದನ್ನು ಹೊಡೆದು ಬಿಡ್ತೀವಿ.
ನಾಟಿ ಹಾಲು
ಆಲ್ಮೋಸ್ಟ್ ಎಲ್ಲ ಹೂ ಕಚ್ಚುತ್ತೆ, ನೀವು ನೋಡಿದ್ರಲ್ಲ ಅದರಲ್ಲೆಲ್ಲ ಎಲ್ಲದರಲ್ಲೂ ಹೂ ಕಚ್ಚಿರುತ್ತೆ. ಸೊ ಆ ಥರ ಸ್ವಲ್ಪ ನಾವು ಆ ಟೈಮಲ್ಲಿ ಉದಾಸೀನ ಮಾಡಬಾರ್ದು ಅಥವಾ ಸೋಂಬೇರಿತನ ಮಾಡಬಾರ್ದು, ಅದನ್ನು ಏನು ಬೇಕೋ ಅದನ್ನು ಮಾಡಿಬಿಡ್ಬೇಕು.
ಬಾಳೆಗೂ ಸ್ಪ್ರೇ ಮಾಡಬೇಕು.
ಬಾಳೆಗೆ ನಾವು ಮಾಡಲಿಲ್ಲ, ಅದು ಬಾಳೆಗೇನು ಅವಶ್ಯಕತೆ ಇರಲಿಲ್ಲ, ಉದುರಲ್ಲ ಬಾಳೆದು ಹೂವು.
ಅಂದರೆ ಅದು ಏನು ಗೊತ್ತಾ ಸರ್, ಹಾಂ, ಹೂ ಹೋದ್ರಲ್ಲ,
ಅದೇ ನೀವು ಈ ಮಾವು ಅದು ಇದು ಎಲ್ಲ ಆದರೆ ಸ್ವಲ್ಪ ಹೂವು ಉದುರೋ ಚಾನ್ಸಸ್ ಇರುತ್ತೆ ಅಂತೇಳಿ ನಾವು ಮಾಡಿದ್ದು ಕರೆಕ್ಟು.
ಹುಳಗಳು ಬಂದು ಹೂವೊಂದು ತಿನ್ನುತ್ತೆ.
ಬಾಳೆ ಆದರೆ ಸ್ವಲ್ಪ ದೊಡ್ಡದಾಗಿರುತ್ತಲ್ಲ, ಸೊ ಏನು ಇದಾಗಲ್ಲ.
ಮ್ಯಾಕ್ಸಿಮಮ್ ಜೇನು ನೊಣ ಬರುತ್ತೆ, that is fine.
ಹ್ಞೂ ನಮ್ಮದ್ರಲ್ಲಿ ತುಂಬ ಜೇನಿದೆ.
ಇಲ್ಲಿ ಬಾಳೆಗೆ ಅದು ಜೇನು ತುಂಬ ಇರ್ತಿತ್ತು ಬಾಳೆ ಇದ್ರೆ, ಕಾವಡಿ ಜೇನು.
ಆಮೇಲೆ ನೀವು ಆ ಮುಟ್ಟುದ್ರ ಮುನಿ ಅಂತಾರೆ ಈ ಕಡೆ ಇಲ್ಲಿದೆ ನೋಡಿ, ನಾವು ನಾಚಿಕೆ ಮುಳ್ಳು ಅಂತೀವಿ, ಅದಕ್ಕೆ ಎಷ್ಟು ಜೇನುನೊಣ ಇರ್ತವೆ ಗೊತ್ತಾ? ನಮ್ಮ ಜಮೀನಲ್ಲಿ ಒಂದು ರಾಶಿ ಇದೆ ಇದು.
ಅದರಲ್ಲಿ ತುಂಬ ಜೇನುನೊಣ ಇರುತ್ತೆ. ಜೇನು ಯಾವಾಗಿರುತ್ತೋ ನಿಮ್ಮ ಇಳುವರಿ, they say that scientifically calculated ಒಂದು 20 to 20% ಅಂತೂ ಇಳುವರಿ ಜಾಸ್ತಿ ಆಗುತ್ತಂತೆ ಜೇನುನೊಣ ಇದ್ದ ಪರಾಗಸ್ಪರ್ಶದಿಂದ.
ಮಿನಿಮಮ್ ಇಳುವರಿ ಜಾಸ್ತಿ ಆಗುತ್ತೆ, ಪರಾಗಸ್ಪರ್ಶ ಜಾಸ್ತಿ ಆಗಿ. ಹೌದು ಹೌದು.
ಸೊ it's all naturally ಒಂದಕ್ಕೊಂದು ಇದಿರುತ್ತೆ.
ಸೊ ಇನ್ನೇನಿಲ್ಲ ಸರ್, ಕೆಮಿಕಲ್ ಯೂಸ್ ಮಾಡಲಿಲ್ಲ ಅಂದರೆ ನೀವು ಅರ್ಧ ಗೆದ್ದಂಗೆ ಆಯಿತಾ.
ಹ್ಞೂ
ಬಟ್ ಸುಮ್ಮನೆ ಕೆಮಿಕಲ್ ಯೂಸ್ ಮಾಡದೆ ಹಂಗೇನು ಮಾಡೋಕ್ಕಾಗಲ್ಲ, ಅದಕ್ಕೆ ಆಲ್ಟರ್ನೇಟಿವ್ ಬೇಕಲ್ಲ. ಮಗುಗೆ ಹೊಟ್ಟೆಗೆ ಪಿಜ್ಜಾ ಕೊಡಿಸ್ಬೇಡ ಅಂತ ಹೇಳ್ತಾರೆ, ಬಟ್ ರಾಗಿ ಮುದ್ದೆನೋ ಒಳ್ಳೇದು ಹಾಕಬೇಕಲ್ಲ ಜೊತೆಗೆ, ಖಾಲಿ ಹೊಟ್ಟೆ ಅಂತ ಬಿಡೋಕ್ಕಾಗಲ್ಲ.
ಹ್ಞೂ ಖಾಲಿ ಹೊಟ್ಟೆ ಅಂತ ಬಿಡೋಕ್ಕಾಗಲ್ಲ.
ಸೊ ನ್ಯಾಚುರಲಿ ನೀವು ಕೆಮಿಕಲ್ ಇಲ್ಲ ಅಂದರೆ ಅದರದ್ದು ಪರ್ಯಾಯ ನಮ್ಮ ಆರ್ಗ್ಯಾನಿಕ್ಕಲ್ಲಿ ಸಾವಯವದಲ್ಲಿ ಅದಕ್ಕೆ ಅದು ಅಂಥ ಸತ್ವ ಹೋಗುವಂಥದ್ದು ಕಂಡಿಡ್ಕೊಂಡು ಮಾಡಿ ಅಷ್ಟೇ ಶ್ರದ್ಧೆಯಿಂದ ಮಾಡಿದ್ರೆ ಸಕ್ಸಸ್ ಅಂತೂ ಗ್ಯಾರಂಟಿ.
ನಮ್ಮ ನೋಡಿ ಇಂಡಿಯಾದಲ್ಲಿ ವ್ಯವಸಾಯ ಪದ್ಧತಿ ಹೇಗಿತ್ತು ಮುಂಚೆಯಿಂದ ಅಂದರೆ, ಬೆಳೆ, ಊಟ ಮಾಡೋ, ಆರಾಮಾಗಿರೋ, ಅದು ಉಳಿದಿದ್ದನ್ನು ಬಾರ್ಟಿಂಗ್ ಸಿಸ್ಟಮ್ ಅಂತೀವಲ್ಲ, ನಾನು ರಾಗಿ ಬೆಳೆದಿದ್ದೀನಿ ರಾಗಿ ಅವನಿಗೆ ಕೊಡ್ತೀನಿ, ಅವನು ಅಕ್ಕಿ ಬೆಳೆದಿದ್ದನ್ನು ಅಕ್ಕಿ ನನಗೆ ಕೊಡ್ತಾನೆ. ಈ ಥರ ಸಿಸ್ಟಮಲ್ಲಿ ನಾವು ಬೆಳ್ಕೊಂಬಂದಿದ್ದು. ಆವಾಗ ಕಮರ್ಷಿಯಲ್ ಮಾಡಿಕೊಂಡು ಅದೆಲ್ಲ ಇರಲಿಲ್ಲ, ಎಲ್ಲ ಬೆಳೆಯೋರು. ಆವಾಗ ಮಲ್ಟಿ ಕ್ರಾಪಿಂಗ್ ಇತ್ತು. ಸೂರ್ಯಕಾಂತಿನೂ ಬೆಳೆಯೋರು, ಕಡಲೆ ಬೀಜನೂ ಬೆಳೆಯೋರು, ಕಬ್ಬು ಬೆಳೆಯೋರು. ಕಬ್ಬಿಂದ ಬೆಲ್ಲ ಬರ್ತಿತ್ತು, ಸಕ್ಕರೆ ಇರಲಿಲ್ಲ. ಸೊ ಇದರಿಂದ ಸೂರ್ಯಕಾಂತಿ ಎಣ್ಣೆ, ಕಡಲೆಕಾಯಿ ಎಣ್ಣೆ ಮಾಡೋರು, ಎಲ್ಲ ಆಗೋದು, ಹರಳೆ ಹಾಕೋರು, ಎಲ್ಲದೂ ಇತ್ತು.
ಹರಳಾಕೋರು, ಎಣ್ಣೆಗೆ ಏನು ಹರಳೆಣ್ಣೆಗೆ ಹರಳೆಣ್ಣೆ, ಕೊಬ್ಬರಿ ಎಣ್ಣೆ ಕೊಬ್ಬರಿ ಎಣ್ಣೆ.
ಸೊ ನಾವು ಮನುಷ್ಯ ಬದುಕಕ್ಕೆ ಏನು ಬೇಕೋ ಎಲ್ಲ ಇತ್ತು ವ್ಯವಸಾಯ ಪದ್ಧತಿನಲ್ಲಿ. ಯಾವಾಗ ಗ್ರೀನ್ ರೆವಲ್ಯೂಷನ್ ಅಂತ ಬಂತೋ ಆವಾಗಿಂದ ಪದ್ಧತಿನೇ ಚೇಂಜ್ ಆಗೋಯ್ತು.
ಹೌದು, ಜಾಸ್ತಿ ಜನ
ನೀವು ಹೈಬ್ರಿಡ್ ಸೀಡ್ಸ್ ತಂದರೆ ಆ ಹೈಬ್ರಿಡ್ ಸೀಡ್ಸ್ ಜಾಸ್ತಿ ನಿಮಗೆ ಪ್ರಿಸರ್ವ್ ಮಾಡೋಕ್ಕಾಗಲ್ಲ. ಫಸ್ಟು ಅಂದರೆ ನೆಕ್ಸ್ಟ್ ಜನ್ರೇಷನಿಗೆ ಪ್ರಿಸರ್ವ್ ಮಾಡೋಕ್ಕಾಗಲ್ಲ. ಎರಡನೇದು, ಹೈಬ್ರಿಡ್ ಸೀಡ್ಸು ಜಾಸ್ತಿ ನೀರು ಕೇಳುತ್ತೆ. ಆಮೇಲೆ ಮಾರ್ಟಾಲಿಟಿ ರೇಷಿಯೋ ಕಮ್ಮಿ, ಅಂದರೆ ರೆಸಿಸ್ಟೆನ್ಸ್ ಪವರ್ ಕಮ್ಮಿ ಅದಕ್ಕೆ. ನಾಟಿ ಬೀಜಗಳು ಹೆಂಗಿದಾವೆ ಅಂದರೆ ರೆಸಿಸ್ಟೆನ್ಸ್ ಪವರ್ ಇರುತ್ತೆ. ಯಾಕೆಂದರೆ ಅದು ಸಾವಿರಾರು ವರ್ಷಗಳಿಂದ ಇಂಡಿಯಾದಲ್ಲಿ ಬೆಳ್ಕೊಂಬಂದು ಬಂದು ಬಂದು ಆಯಾ ವಾತಾವರಣಕ್ಕೆ ಅನುಕೂಲಕ್ಕೆ ಒಗ್ಗಿರುತ್ತದು.
ಹವಾಮಾನಕ್ಕೆ ಒಗ್ಗಿರುತ್ತೆ.
ಸೊ ಅದನ್ನೆಲ್ಲ ಸ್ವಲ್ಪ I think ಎಲ್ಲದನ್ನು ಅದನ್ನು ಮಾಡಬೇಕು ಅಂದರೆ ಮತ್ತೊಂದು ರೆವಲ್ಯೂಷನ್ ಬೇಕೀಗ, ಯಾವುದೋ ದೇಸಿ ರೆವಲ್ಯೂಷನ್ ಅಂತ.
ಅಂತ ಏನಂದರೆ ಅವಾಗ ನಮ್ಮಲ್ಲಿ ಏನಾಗುತ್ತೆ ಗೊತ್ತಾ ಸರ್, ಇವಾಗ ಜಾಸ್ತಿ ಜನ ಕೃಷಿ ಮಾಡೋಕ್ಕೆ ಹೋದಾಗ ನ್ಯಾಚುರಲಿ ಈ ಥರದ್ದೆಲ್ಲ ಮಾಡ್ಬೋದು.
ಸೊ ಹ್ಞೂ
ಕೃಷಿ ಮಾಡೋರು ಕಮ್ಮಿ ಆಯಿತು ಅಂದಾಗ ನೀವು ನ್ಯಾಚುರಲಿ ಹೈಬ್ರಿಡ್ ಬೆಳಿಬೇಕು, ಒಂದು ಗಿಡ ಹಾಕಿದ್ರೆ ಜಾಸ್ತಿ ಬರಬೇಕು ಅನ್ನೋದು ಡಿಮ್ಯಾಂಡ್ ಇರುತ್ತೆ.
ಹ್ಞೂ
ಡಿಮ್ಯಾಂಡ್ ಜಾಸ್ತಿ ಆದಾಗ ಸಪ್ಲೈ, ನಾನು ಒಂದೇ ಅಷ್ಟೇ ಜಾಗ ಇರೋದು, ನನ್ನ ಭಾರತ ಏನು ಅಗಲ ಆಗಲ್ಲ, ಅಷ್ಟೇ ಜಾಗದಲ್ಲಿ ಜನಸಂಖ್ಯೆ ಜಾಸ್ತಿ ಆಗ್ತದೆ, ಅವ್ರಿಗೆ ಫೀಡ್ ಮಾಡಬೇಕು ಅಂದಾಗ ನ್ಯಾಚುರಲಿ ಗ್ರೀನ್ ರೆವಲ್ಯೂಷನ್ ಬೇಕಾಗಿತ್ತು ಆ ಟೈಮಲ್ಲಿ. ಬಟ್ ಈಗ ಜಾಸ್ತಿ ಜನ ಕೃಷಿಗೆ ಒಲವು ಟುವರ್ಡ್ಸ್ ಕೃಷಿ ಬಂದರೆ, ಈಗ ನಾನು ಬೆಳೆದು ನಂದು ರಿಲೇಟಿವ್ಸ್ಗೆ ನನ್ನ ಫ್ರೆಂಡ್ಸಿಗೆ ನಾನು ಕೊಡ್ತೀನಪ್ಪ ಅಕ್ಕಿ ಅನ್ನಂಗಿದ್ರೆ ಅಕ್ಕಿ ನೀಡು ಟೇಕನ್ ಕೇರು, ತೆಂಗಿನಕಾಯಿ ನಾನು ಕೊಡ್ತೀನಿ ಅಂತ ತೆಂಗಿನಕಾಯಿ ನೀರು ಟೇಕನ್ ಕೇರ್. ಹಾಗೆ ನಂತರ ಈ ಪ್ರತಿ ಒಂದೊಂದು ಗಲ್ಲಿನಲ್ಲೂ ಒಂದು 10 ಮನೆಯಲ್ಲಿ ಜಮೀನು ಇರೋ ಜಮೀನು ಬೆಳ್ಕೊಂಡ್ರೆ 10 ಆ ಎಂಟೈರ್ ಗಲ್ಲಿದು ನೀರು ಟೇಕನ್ ಕೇರ್ ಒಬ್ರಿಗೊಬ್ರು ಕೊಟ್ಟರೆ, ಅದು ಒಂದು ಐಡಿಯಾಲಜಿಕಲ್ ಹೇಳಿದ್ದು ನಾನು. ಹಾಗೆ ಡಿಮ್ಯಾಂಡ್ ಕಮ್ಮಿ ಆದಂಗೆ ಆದಂಗೆ, I mean supply ಜಾಸ್ತಿ ಆದಂಗೆ ಆದಂಗೆ, ಸೊ ನೀವು ಕೆಮಿಕಲ್ ಹಾಕಬೇಕು, ಜಾಸ್ತಿ ಬೆಳಿಬೇಕು ಅನ್ನೋದು ಇದು ಕಮ್ಮಿ ಆಗುತ್ತೆ. ಸೊ ಕಮ್ಮಿ ಬೆಳವಣಿಗೆ ಇದ್ರೂ ಸಾಕು. ಬಟ್ ಏನಾಗುತ್ತೆ ಅಂದರೆ ರೈತರಿಗೆ ಬರೀ ಇದ್ರದ್ದು ಆದಾಯನೇ ನಂಬ್ಕೊಂಡಿರೋರಿಗೆ ಫ್ಯಾನ್ಸಿಯಾಗಿ ದುಡ್ಡು ಮಾಡೋಕ್ಕಾಗದೇ ಇರ್ಬೋದು.
ಕರೆಕ್ಟ್.
ಫ್ಯಾನ್ಸಿಯಾಗಿ ದುಡ್ಡು ಮಾಡೋಕ್ಕಾಗಲ್ಲ ಈಗ. ಸೊ ಈಗ ನಂಗೆ ದಾಳಿಂಬೆ ಬೇಕು ಸೀಸನಲ್ಲಿ, ದಾಳಿಂಬೆ ಬೆಳೆಯೋರ ಸಂಖ್ಯೆ ಕಮ್ಮಿ. ಸೊ ನ್ಯಾಚುರಲಿ ದಾಳಿಂಬೆ ರೇಟ್ ಜಾಸ್ತಿ ಆಗುತ್ತೆ. ಎಲ್ಲರೂ ದಾಳಿಂಬೆ ಬೆಳೆದ್ರೆ ದಾಳಿಂಬೆ ರೇಟ್ ಕಮ್ಮಿ ಆಗುತ್ತೆ. ಬಟ್ ಸಪ್ಲೈ ಎಲ್ಲರೂ ದಾಳಿಂಬೆ ತಿನ್ಬೋದು. ಮೇ ಬಿ ಅಷ್ಟು ದುಡ್ಡು ಕೊಡ್ತೀನಲ್ಲ, ಸ್ವಲ್ಪ ಕಮ್ಮಿ ದುಡ್ಡಿಗೆ ಸಿಗುವಂಥದ್ದಾಗುತ್ತೆ. And at the same time ದಾಳಿಂಬೆ ಬೆಳೆಯೋನಿಗೂ ರೇಟು ಅಷ್ಟು ಏನು ಬರ್ತಿತ್ತು ಡಿಸ್ಟ್ರಿಬ್ಯೂಟ್ ಆಗುತ್ತೆ ಎಲ್ಲ ಕಡೆ ಕ್ರಾಪ್ಸ್.
ಬಾಳೆ, ಪಚ್ಚಬಾಳೆ ತೂಕ ಜಾಸ್ತಿ. ತೂಕ ಜಾಸ್ತಿ ಆದಾಗ ಏನಾಗುತ್ತೆ, ಆಬ್ವಿಯಸ್ಲಿ ಮರ ಸ್ವಲ್ಪ ವಾಲುತ್ತೆ. ಎಲ್ಲ ಮರನೂ ಪಚ್ಚಬಾಳೆಲ್ಲೇ ಕಾಮನ್ ಪ್ರಾಬ್ಲಮ್ ಇದು. ತೂಕ ಜಾಸ್ತಿ ಆದಂಗೆ ಆದಂಗೆ ಆದಂಗೂ ಪಚ್ಚಬಾಳೆ ಗೊನೆ ಬೆಳೆದಂಗೆ ಬೆಳೆದಂಗೂ ವಾಲುತ್ತೆ. ಸೊ ಅದಕ್ಕೆ ನಾವಿದು ಈ ಲಾಕಿಂಗ್ ಸಿಸ್ಟಮ್, ಅಂದರೆ ಇದು ಕಟ್ಟಾಕೋದು ಅಂತಾರೆ ಲೋಕಲ್ ಭಾಷೆಯಲ್ಲಿ. ಸೊ ಒಂದು ಮರದಿಂದ ಇನ್ನೊಂದು ಮರ, ಇನ್ನೊಂದು ಮರದಿಂದ ಇನ್ನೊಂದು ಮರ ಅಂತ ಒಂದಕ್ಕೊಂದು ಕಾಂಪ್ಲಿಮೆಂಟ್ ಆಗುತ್ತೆ. ಸೊ ಆ ಥರ ಕಟ್ಟಾಕ್ಸಿದೀವಿ ಎಲ್ಲದಕ್ಕಿದು. ಇಂಡಿವಿಜುವಲ್ ಮರ ಆದರೆ ಈಗ ಕಮ್ಮಿ ಮರ ಇರೋದು, ನನ್ನ ಹತ್ರ ಒಂದು 10-15 ಮರ ಇದೆ ಅಂದರೆ ಸ್ವಲ್ಪ ಕವೆ ಕೋಲ್ ಥರ ಮಾಡ್ಬೋದು. ಅಂದರೆ ಏನೋ ಕಡ್ಡಿ ಇಟ್ಬಿಟ್ಟು, ಕೋಲ್ ಇಟ್ಬಿಟ್ಟು, ಗೂಟ ಇಟ್ಬಿಟ್ಟು ಸಪೋರ್ಟ್ ಮಾಡ್ಬೋದು. ನಾವಿದು ಈ ಥರ ಒಂದು 500 600 700 ಗಿಡ ಇದ್ದಾಗೆಲ್ಲ ಅದನ್ನು ಮಾಡ್ತೀವಿ ಅಂದರೆ ಕೋಲ್ಗಳಿಗೆ ಹುಡ್ಕೊಂಬರ್ಬೇಕು. ಅದಕ್ಕೆ ಇದು ಬೆಂಗಳೂರಲ್ಲಿ ಒಬ್ಬರು ಮ್ಯಾನುಫ್ಯಾಕ್ಚರಿಂಗಿಂದನೇ ಡೈರೆಕ್ಟಾಗಿ ತರಿಸಿರೋದು, ನಾನು ಪರಿಚಯ ಇದ್ದರು ಅವರಿಂದನೇ ತರಿಸ್ಬಿಟ್ಟು, ಇದರಲ್ಲೂ ಕ್ವಾಲಿಟಿ ಬರುತ್ತೆ, A1 quality, A2 quality ಅಂತೆಲ್ಲ, ಅದು ಒಳ್ಳೆ ಕ್ವಾಲಿಟಿದು ತರಿಸ್ಬಿಟ್ಟು ಒಂದು ಏನೊಂದು 5-6 kg 5-6 roll bundle ತರಿಸಿದ್ರೆ ಸಾಕಿದು. ಬಟ್ ಕಟ್ಟಾಕೋದು ನಮಗೆ ಬರಲ್ಲ, ಇದು ಪ್ರೊಫೆಷನಲ್ ಚಾಮರಾಜನಗರದಲ್ಲಿ ಈ ಕಡೆ ಮಾಡ್ತಾರೆ.
ಪ್ರೊಫೆಷನಲ್ ಆಗಿ ಮಾಡ್ತಾರಲ್ಲ ಅವ್ರ ಕಡೆ, ಅವ್ರು ಕರೆಸಿ
ನಂಗೊಂದು ಕನೆಕ್ಟ್ ಇತ್ತು, ಅವ್ರ ಕಡೆಯಿಂದ ಕರೆಸ್ಬಿಟ್ಟು ಎಲ್ಲ ಮಾಡಿಸ್ದೆ. ಸೊ ಹಾಗಾಗಿ ಹೋಗಿ ಇದು ಈಗ ಒಂದಕ್ಕೊಂದಕ್ಕಿರುತ್ತೆ, ಗಾಳಿ ಬಂದರೆ ಇದು ಅಲ್ಲಾಡಲ್ಲ, ಅದನ್ನು ಅಲ್ಲಾಡಕ್ಕೆ ಬಿಡಲ್ಲ. ಆ ಥರ ಇದು ಹತ್ಲಾಗೋದ್ರೆ ಇದು ತಡೆಯುತ್ತೆ, ಇದು ಇತ್ಲಾಗೋದ್ರೆ ಅದು ತಡೆಯುತ್ತೆ.
ಆ ಥರ ಹೌದು, ಇಂಟರ್ಲಾಕಿಂಗ್
ಆ ಥರ ನೋಡಿ ಎಲ್ಲದಕ್ಕೂ ಇಂಟರ್ಲಾಕಿಂಗ್ ಸಿಸ್ಟಮ್ ಮಾಡಿಬಿಟ್ಟಿದ್ದಾರೆ, ಇದು ಥರ ಇದೆ. ಸೊ
ಕಡಿಮೆ ಖರ್ಚಲ್ಲಿ ಕಡ್ಡಿಗಿಂತ ಬೆಸ್ಟ್ ಇದೆ.
ಕಡ್ಡಿಗಿಂತ ಇದೆ ಬೆಸ್ಟು ಸರ್. ಕಡ್ಡಿ ಎಲ್ಲ ಈಗ ಕಾಲದಲ್ಲಿ ಆಗಲ್ಲ, ಹೋಗಲ್ಲ. ಆಮೇಲೆ ಕಡ್ಡಿ ನಿಮಗೆ ಯಾವುದೋ ಒಂದು ಡೈರೆಕ್ಷನಲ್ಲಿ ಹಿಂಗೆ ಕೂತಿರ್ತೀರ, ಅದು ಗಾಳಿ ಬಂದು ಅದೇ ಬಿದ್ದೋದ್ರೆ ಲಾಸ್ಟಿಗೆ. ಈ ಕಡ್ಡಿ ಆಲ್ಮೋಸ್ಟ್ ಯಾರೂ ಯೂಸ್ ಮಾಡೋದಿಲ್ಲ ಕಡ್ಡಿ ಮೆಥಡಾಲಜಿ. ಅದು ಸುಮ್ಮನೆ ಒಂದು ಕಮ್ಮಿ ಗಿಡಗಳಿದ್ದಾಗ ಮಾತ್ರ ಕಡ್ಡಿ ಸಾಲತ್ತೆ. ಇದೇ ಬೆಸ್ಟು ನಮ್ಮ ಪ್ರಕಾರ,
ರಿಯೂಸ್ ಮಾಡ್ಬೋದು.
ಯಾರೇ ಯೂಸ್ ಮಾಡೋದು. ಆಮೇಲೆ ಇಲ್ಲಿ ನೋಡಿ, ಅಬ್ಸರ್ವ್ ಮಾಡಿ, ಕಂಪ್ಲೀಟ್ ನಿಮಗೆ ನೋಡಿ ನುಗ್ಗೆ ಗ್ಲಿರಿಸಿಡಿಯಾ, ನುಗ್ಗೆ ಗ್ಲಿರಿಸಿಡಿಯಾ ಅದೇ ಕಾಣುತ್ತೆ.
ಅಲ್ಲೆಲ್ಲ ನುಗ್ಗೆಗಳೆಲ್ಲ ಹೂವು ಬಿಟ್ಬಿಟ್ಟಿದೆ ಚೆನ್ನಾಗಿ.
ನುಗ್ಗೆ ಎಲ್ಲ ಹೂ ಬಿಟ್ಟಿದೆ.
ಇನ್ನೊಂದು
ಅದು ಸ್ವಲ್ಪ ಪ್ರೂನಿಂಗ್ ಮಾಡಬೇಕು, ಮಾಡಲಿಲ್ಲ ನಾವು, ಸ್ವಲ್ಪ ಮೇಲೋಗಿದೆ, ಕಟಾವು ಮಾಡಬೇಕು ಅದನ್ನೆಲ್ಲ.
ತುಂಬ ಮೇಲೆ ಹೋಗಿದೆ.
ಸಂಪೂರ್ಣ ತೋಟ ಮೇ ಬಿ ಕ್ಯಾಲ್ಕುಲೇಷನ್ ಮಾಡಬೇಕು ಸರ್, ನಾವಷ್ಟು ಮಾಡಿಲ್ಲ. ಯಾಕೆಂದರೆ ಕೆಲವುದೆಲ್ಲ
ಸಂಪೂರ್ಣ
ಅಂದಾಜಕ್ಕೆ ಒಂದು ಇಷ್ಟು ಲಕ್ಷ ಅಂತ ಏನಾದ್ರು?
ಮನೆದು ಬಿಟ್ಟುಬಿಟ್ರೆ,
ಫೆನ್ಸಿಂಗು ಮನೆ ಒಂದು ಸ್ವಲ್ಪ ಸ್ವಲ್ಪ ಜಾಸ್ತಿ,
ಫೆನ್ಸಿಂಗು ಮನೆ ಬಿಟ್ಟರೆ ಮಿಕ್ಕಿದಾದಂಥದ್ದು ಡ್ರಿಪ್ಪು ಸ್ಟಾರ್ಟಿಂಗಲ್ಲಿ ಇನಿಷಿಯಲಿ ನಾವು ಗೊಬ್ಬರ ಸ್ವಲ್ಪ ಹೊರಗಡೆ ತರ್ಸಾಕ್ಸಿದ್ವಿ ಗೊಬ್ಬರ. ಆಮೇಲೆ ಮತ್ತು ಇವರು ಈ ಪೈಪಿಂಗ್ದು ಕೂಲಿ ಕೊಟ್ಟು ಮಾಡಿಸ್ತೀವಲ್ಲ ಅದೆಷ್ಟು, ಬಟ್ ಏನೊಂದು 4ರಿಂದ 4 ಲಕ್ಷ 5 ಲಕ್ಷದವರೆಗೆ ಖರ್ಚಾಗಿರ್ಬೋದು ನಮಗೆ, ಜಸ್ಟ್ ಇರಿಗೇಷನ್ ಎಲ್ಲ ಬಿಟ್ಟು.
ಪೈಪಿಂಗ್ ಸಿಸ್ಟಮ್ಮು ಅಂದರೆ ಡೇ ಟು ಡೇ ಡೇ ಟು ಡೇ ಎಕ್ಸ್ಪೆನ್ಸಸ್ ಎಲ್ಲ ಬಿಟ್ಟು.
ಅದಲ್ಲದೆ ಹಾಂ, ಎಕ್ಸ್ಪೆನ್ಸ್ ಅದಲ್ಲದೆ ಬೋರ್ವೆಲ್ಲು ಸೊ ಏನೋ ಪ್ರಾಬ್ಲಮ್ ಬಂತು, ಅದೊಂದು ಹೋದರೆ ಒಂದು 1,000 2,000 ಖರ್ಚಾಯಿತು. ಇನ್ನೊಂದು ರೀಬೋರ್ ಬಂತು, ವೈಂಡಿಂಗ್ ಹೊಟ್ಟಾಯಿತು. ಅದೆಲ್ಲ ಮೇಂಟೆನೆನ್ಸ್ ಎಕ್ಸ್ಪೆನ್ಸಸ್ಸು. ಬಟ್ ಭೂಮಿಗೆ ಮೇಲೆ ಹಾಕಿರೋದು ರನ್ನಿಂಗ್ ಎಕ್ಸ್ಪೆನ್ಸಸ್ ಅಂದರೆ ಒಂದು 5-6 ಲಕ್ಷ ಆಗಿರ್ಬೋದು. ಗೊಬ್ಬರ, ಇರಿಗೇಷನ್ನು ಅಂದರೆ ಡ್ರಿಪ್ ಲೈನು, ಮತ್ತು ಮೇಜರ್ ಗೊಬ್ಬರ, ನೀನು ಕೂಲಿ, ಇಷ್ಟೇ. ಲೇಬರು, ಗೊಬ್ಬರ ಮತ್ತು
ಅಂದರೆ ನಾವು ನಮ್ಮ ಹತ್ರ ಇವರು ರೆಗ್ಯುಲರ್ ಆಗಿ ಇರ್ತಾರೆ, ಅವ್ರದ್ದು ಬೇರೆ ಲೆಕ್ಕಾಚಾರ.
ಇರಿಗೇಷನ್. ಮತ್ತು ಇವ್ರದ್ದು ಸ್ಯಾಲ್ರೀಸ್ ಎಲ್ಲ ಇರುತ್ತೆ ಮಂತ್ ಆನ್ ಮಂತು ಇಬ್ರದ್ದು ಸ್ಯಾಲ್ರೀಸ್ ಇರುತ್ತೆ.
ಯಾಕೆಂದರೆ ನಾವು ಫುಲ್ ಟೈಮ್ ಇಲ್ಲಿ ಕೂತಿರಲ್ಲ, ನಾವು ಬೆಂಗಳೂರಲ್ಲಿ ಇರ್ತೀವಲ್ಲ, ಸೊ ಆಬ್ವಿಯಸ್ಲಿ ಅವ್ರ ಸ್ಯಾಲ್ರಿ ನೋಡ್ಕೊಬೇಕಾಗತ್ತೆ ಅದು. ಸೊ ಆಮೇಲೆ ಇದು ಬೇರೆ ಥರ ಇದು ಮಾಡಲು. ನಿಮ್ಗೆ ಅವಾಗಲೇ ಅಲ್ಲಿ ಮೇಲ್ಗಡೆ ಮಾಡ್ತಾ ಎಕ್ಸ್ಪ್ಲೇನ್ ಮಾಡಿದೆ ಭೂಮಿ ಪ್ರಿಪ್ರೇಷನ್ಸ್ ಹೆಂಗಿರಬೇಕು ಅನ್ನೋದ್ರ ಬಗ್ಗೆ. ಇಲ್ಲಿ ನೋಡಿ, ಇಲ್ಲಿ ಫಸ್ಟು ಇಲ್ಲಿ ರಾಗಿ ಬೆಳೆದು ಒಂದ್ಸಲಿ, ಆಯಿತಾ. ಸೊ ಈ ಜಾಗದಲ್ಲಿ ಕಂಪ್ಲೀಟ್ಲಿ ಈ ಒಂದಿಷ್ಟು ಜಾಗ ಇದು ಏನೊಂದು ಒಂದು 10 ಗುಂಟೆ ಇರ್ಬೋದು, ಇದರಲ್ಲಿ 10 ಗುಂಟೆ ಅಷ್ಟು ಜಾಗ ಇರ್ಬೋದು.
10 ಗುಂಟೆ.
ಕಂಪ್ಲೀಟ್ಲಿ ರಾಗಿ ಬೆಳೆದ್ವು ಫಸ್ಟು. ರಾಗಿ ಬೆಳೆದ್ವು, ನೀವು ಅವಾಗಲೇ ಕೇಳಿದ್ರಲ್ಲ ರಾಗಿ ಎಲ್ಲಿ ಬೆಳೆದಿದ್ರು ಅಂತ, ಈ ಜಾಗದಲ್ಲಿ ರಾಗಿ ಬೆಳೆದಿದ್ವು. ರಾಗಿ ಬೆಳೆದಿದ್ದಾಯಿತು, ಕಟಾವು ಮಾಡೋದು. ಸರಿ ಇಲ್ಲಿ ಏನಾರು ಮಾಡೋಣ ಅಂತ ಅಂದ್ಕೊಂಡು ಎಲ್ಲ ಹಂಗೆ ಉಳ್ಕೊಂಡಿದ್ದು ರಾಗಿ ಹುಲ್ಲು ಸ್ವಲ್ಪ ಕಟ್ ಮಾಡಿ ಹಸುಗೆ ಹಾಕಿದ್ವು, ಉಳಿದಿದ್ದೆಲ್ಲ ಇಲ್ಲೇ ಭೂಮಿಗೆ ಬಿಟ್ವು.
ಆ ಹುಲ್ಲೆಲ್ಲ ಇಲ್ಲಿಗೆ ಹಾಕೋದು. ಸೊ ಅರ್ಧಂಬರ್ಧ
ಅದಕ್ಕಿಂತ ಮುಂಚೆ ರಾಗಿ ಬೆಳೆಯೋಕ್ಕಿಂತ ಮುಂಚೆ ನಾವು ಇದನ್ನು ಬೆಳೆದಿದ್ವು, ಯಾವುದು ನಾವು ಇದು ಸೆಣಬು ಮತ್ತು ಡಯಾಂಚ ಅದೆಲ್ಲ ಮಾಡಿ ಅದನ್ನು ರೋಟ್ರಿ ಮಾಡಿ ಒಳಗಡೆ ಹಾಕಿದ್ವು.
ಅಕ್ಷಣಬು ಮತ್ತು ಡಯಂಚ. ಹಾಂ,
ಸೊ then ಏನನ್ನಿಸ್ತು, ಆಯಿತು ಸಾಕು, ಯಾಕೆಂದರೆ ನಾವು ರಾಗಿ ಒಂದ್ಸಲ ಬೆಳೆದ್ರೆ 2 ವರ್ಷ ಮಿನಿಮಮ್ ಯೂಸ್ ಮಾಡ್ತೀವಿ. ಸೊ ಈ ಸಲ ಏನು ಮಾಡೋಣ ನೋಡಿ, ಎಕ್ಸೋಟಿಕ್ ಒಳ್ಳೊಳ್ಳೆ ಪ್ಲಾಂಟ್ಸ್ ಹಾಕೋಣ ಯಾವ್ದಾರು ಒಳ್ಳೊಳ್ಳೆ ಹಣ್ಣಿಂದು. ಸೊ ನಾವು ಈಗ ಏನೇನು ಬೇಕೋ ಹುಚ್ಚಿಗೋಸ್ಕರ ವಿಯೆಟ್ನಾಮು ಅಲ್ಲಿ ಇಲ್ಲಿ ಮಲೇಷ್ಯಾ, ಇದು ಮಲೇಷ್ಯಾ ಮತ್ತು ತೈವಾನು ಅದು ಇದೆಲ್ಲ ಹಾಕಿದ್ದೀವಿ.
ತರ್ಸಿ ಹಾಕ್ಸೋದ್ವಿ. ಹಾಂ,
ಈಗ ಇಲ್ಲಿ ನಾವು ಸ್ವಲ್ಪ ದೇಸಿದೆ ಜಾಸ್ತಿ ವೆರೈಟಿ ಟ್ರೈ ಮಾಡೋಣ ಅಂತ. ಅಂದರೆ ಈಗ ಒಳ್ಳೆ ಹಲಸು ಮುಂದಿನ ದಿನಗಳಲ್ಲಿ ತುಂಬ ಚೆನ್ನಾಗಿರುತ್ತೆ ವ್ಯಾಲ್ಯೂ ಹಲಸುದು. ಯಾಕೆಂದರೆ ಹಲಸು ವೆಸ್ಟರ್ನ್ ಕಂಟ್ರೀಸಲ್ಲಿ ಇದು it has become an alternative ಈ ಮಾಂಸಕ್ಕೆ. ಅದು ಭಾರಿ ಮೀಟ್ಗಲ್ಲ, ಇದು ಹಂದಿ ಮಾಂಸಕ್ಕೆ ಏನಂತಾರೆ, ಪೋರ್ಕಿಗೆ ಆಲ್ಟರ್ನೇಟಿವ್ ಇದು ಯಾವುದು ಹಲಸು.
ಮೀಟ್ಗೆ ಆಲ್ಟರ್ನೇಟಿವ್, ಮಾಂಸದಕ್ಕೆ. ಹಾಂ, ಹ್ಞೂ ಹ್ಞೂ ಪೋರ್ಕ್ ನ್ಯೂಟ್ರಿಷನ್ ವ್ಯಾಲ್ಯೂ ನೋಡಿದ್ರೆ
ಹೌದು. ಆಮೇಲೆ ನ್ಯೂಟ್ರಿಷನ್ ವ್ಯಾಲ್ಯೂನೂ ಇದೆ. ಮೊನ್ನೆ ಒಬ್ಬರು ಅವಾರ್ಡ್ ಬಂತು ನೋಡಿ ಮೋದಿಯಿಂದ, ಅವರು ಒಂದು ಏನು ಮಾಡಿದ್ದಾರೆ, ಈ ಹಲಸಿಂದ ಇದನ್ನು ತೊಗೊಂಡು ಪೌಡ್ರು ಮಾಡಿ ಅದರಿಂದ ಡಯಾಬಿಟಿಸ್ ಎಲ್ಲ ಕಮ್ಮಿ ಆಗುತ್ತೆ ಅಂತ ಮಾಡಿದ್ದಾರೆ.
ಕರೆಕ್ಟ್. ಈ ಹಿಟ್ಟು ಜೊತೆ, ಗೋಧಿ ಹಿಟ್ಟು ಜೊತೆ ಹಾಕೋದು ಒಂದಿಷ್ಟು ಪ್ರಮಾಣ ಮಿಕ್ಸ್ ಮಾಡಿ ಚಪಾತಿ ಜೊತೆ, ರೊಟ್ಟಿ ಜೊತೆ, ಅಕ್ಕಿ ದೋಸೆ ಜೊತೆ, ಆ ಥರದ್ದೆಲ್ಲ ಈ ಇದನ್ನು ಪ್ರಮೋಟ್ ಮಾಡಿದ್ದಾರೆ. ಇದರಲ್ಲಿ ನ್ಯೂಟ್ರಿಷನ್ಸ್ ವ್ಯಾಲ್ಯೂ ಎಷ್ಟು ಚೆನ್ನಾಗಿದೆ ಅಂದರೆ, ಮತ್ತು ಫೈಬರ್ ಕಂಟೆಂಟ್ ಜಾಸ್ತಿ ಇರುತ್ತೆ, ಎನರ್ಜಿ ಜಾಸ್ತಿ.
ಫೈಬರ್ ಕಂಟೆಂಟ್ ಜಾಸ್ತಿ ಇರುತ್ತೆ, ಹೌದು.
ಈಗ ತಗೊಂಡಿರೋ ಊಟದಲ್ಲಿ ಶುಗರ್ ಅವ್ರಿಗೆ ಏನಾಗುತ್ತೆ, ಫೈಬರ್ ಜಾಸ್ತಿ ಕಮ್ಮಿ ಇದ್ದರೆ ಇಮಿಡಿಯೇಟ್ ಕನ್ಸ್ಯೂಮ್ ಆಗುತ್ತೆ, ಶುಗರ್ ಶೂಟಪ್ ಆಗುತ್ತೆ. ಇದು ಮಿಕ್ಸ್ ಮಾಡೋದ್ರಿಂದ ಫೈಬರಿಂದ ಸ್ಲೋಲಿ ರಿಲೀಸ್ ಮಾಡುತ್ತೆ. ಈಗ ರಾಗಿ ಮಿಲೆಟ್ಸ್ ಎಲ್ಲ ಮಾಡುತ್ತಲ್ಲ, ಅಕಾರ್ಡಿಂಗ್ಲಿ ಆಲ್ಮೋಸ್ಟ್ ಆ ಥರ ಮಾಡುತ್ತೆ. ಆಮೇಲೆ ಟೇಸ್ಟ್ ಚೆನ್ನಾಗಿರುತ್ತೆ ಇದ್ರದ್ದು.
ಸೊ ಅದಕ್ಕೆ ನಾವು ಅದಕ್ಕೆ ಹಲಸು, ಬಟರ್ ಫ್ರೂಟು ಒಂದು 4-5 ವೆರೈಟಿದು ಕ್ರಾಪಿಂಗ್ ಮಾಡೋಣ ಇಲ್ಲಿ ಅಂತ.
ನಮ್ಮ ದೇಶಿ ಥರದ್ದು ಒಳ್ಳೊಳ್ಳೆ ಮ್ಯಾಂಗೋ ಫ್ರೂಟ್ಸು
ದೇಸಿದು ಸ್ವಲ್ಪ ಆದಷ್ಟು ಬಟರ್ ಫ್ರೂಟು ತುಂಬ ಒಳ್ಳೆಯದು, ನ್ಯೂಟ್ರಿಷಿಯಸ್ಸು. ಅಂದರೆ ಬಟರ್ ಫ್ರೂಟು ಒರಿಜಿನಲಿ ನಮ್ಮ ದೇಶದಲ್ಲ ಆ ಲೆಕ್ಕಾಚಾರದಲ್ಲಿ, ಬಟ್ ಅಟ್ಲೀಸ್ಟು ಹಲಸು ಅದೆಲ್ಲ ನಮ್ಮ ದೇಶದ್ದು.
ನಮ್ದಲ್ಲ.
ಅಂದರೆ ನಮ್ಮ ದೇಶದ್ದು ಅನ್ನೋದಕ್ಕಿಂತ ಸ್ವಲ್ಪ ಜಾಸ್ತಿ ವ್ಯಾಲ್ಯೂ ಅಡಿಷನ್ ಜಾಸ್ತಿ ಇರೋಂಥದ್ದು.
ಹೌದು,
ಈಗ ಒಂದು ಹೊಸದು ಇದು ಬಂದಿರ್ಬೋದು, ನಿಮ್ಗೆ ಗೊತ್ತಿರ್ಬೋದು, ಯಾವುದದು ಇದು ಜಪಾನೀಸ್ ರೆಡ್ ಡೈಮಂಡ್ ಅಂತ ಒಂದು ಗೋವಾ ಅದನ್ನು ಹಾಕಿದ್ದೀವಿ, ಒಂದು 2 ಗಿಡ ಹಾಕಿದ್ದೀವಿ.
ಜಾಪನೀಸ್ ರೆಡ್ ಬ್ಯಾಂಡು ಅಲ್ಲೊಂದು ತೋರಿಸ್ತೀನಿ, ಆಮೇಲೆ ಇದೆ ಬನ್ನಿದೆ, ಎಷ್ಟು ಹೈಟ್ ಆಗಿದೆ, ಆಮೇಲೆ ಮೊಗ್ಗು ಬಿಟ್ಟಿದೆ.
ಹಾಂ, ಇಲ್ಲಿ ಇಲ್ಲಿ
ಅಂದರೆ
ಅದು ಜೊತೆಗೆ butter fruit with the combination of ಹಲಸು, ಈ ಕಾಂಬಿನೇಷನಲ್ಲಿ ಮಾಡೋಣ ಇಷ್ಟು ಜಾಗನ ಅಂತ. ಅದಕ್ಕೆ ಭೂಮಿ ಪ್ರಿಪ್ರೇಷನ್ಸು ಅಂತ ನಾವು ಏನು ಗ್ರೀನ್ ಮಲ್ಚಿಂಗ್ ಎಲ್ಲ ಮಾಡಿ ಹಸಿರೆಲೆ ಗೊಬ್ಬರ ಎಲ್ಲ ಕೊಟ್ಟಾಗಿದೆ. ಈಗ ನೋಡಿ ಎಲ್ಲ ಲೈನು, ಇದು ತೊಗರಿ ಲೈನು, ಇದು ಅಗಸೆ ಲೈನು, ಅದ್ರ ಪಕ್ಕ ಗ್ಲಿರಿಸಿಡಿಯ ಲೈನು, ಅಲ್ಲಿ ನುಗ್ಗೆ ಲೈನು. ಸೊ ಮಲ್ಟಿಪಲ್ ಈಗ ಪ್ರತಿಯೊಂದು 6-6 ಅಡಿಗೂ ಲೈನ್ ಮಾಡಿ ಹಾಕಿದ್ದೀವಿ ಈಗ. ಇದರಿಂದ ನೋಡಿ ಇದು ಈಗ ಇನ್ನೂ ದೊಡ್ಡ ಆಗಿಲ್ಲ, ದೊಡ್ಡ ಆದ್ರ ಮೇಲೆ ಫುಲ್ ನೆರಳಿರುತ್ತೆ. ಇನ್ನೂ ಒಂದು 3 ತಿಂಗಳು ಬಿಟ್ಟರೆ ನೆರಳಿರುತ್ತೆ. ಇದ್ರದ್ದೆಲ್ಲ ಇದಂತೂ ತೊಗರಿ ಬಿಟ್ಬಿಟ್ಟಿದೆ ಕಾಯಿ ಆಲ್ರೆಡಿ. ಅದಾದ್ರ ಮೇಲೆ ಎಲ್ಲ ಶೆಡ್ ಆಗುತ್ತಾ, ಇದ್ರದ್ದೆಲ್ಲ ಎಲೆ ಎಲ್ಲ ಇಲ್ಲೇ ಬಿದ್ದು ಮಲ್ಚಿಂಗ್ ಆಗುತ್ತೆ.
ಇಲ್ಲೇ ಬರುತ್ತೆ ಒಳ್ಳೆ ಮಲ್ಚಿಂಗ್.
ಆಮೇಲೆ ಏನು ಮಾಡ್ತೀವಿ, ಅಷ್ಟೊತ್ತಿಗೆ ನಮ್ಮ ಅಗಸೆ ನುಗ್ಗೆ ಎಲ್ಲ ಎತ್ತರ ಆಗಿರುತ್ತೆ, ಗ್ಲಿರಿಸಿಡಿಯಾ ತಿಳಿ ನೆರಳಿರುತ್ತೆ, ಎಷ್ಟು ಬೇಕೋ ಅಷ್ಟು ಬಿಸಿಲಿರುತ್ತೆ, ಎಷ್ಟು ಬೇಕೋ ಅಷ್ಟು ತಂಪೂ ಇರುತ್ತೆ. ಅದ್ರ ಮಧ್ಯೆ ಆ ಪ್ಲಾಂಟಿಂಗ್ ಮಾಡೋಣ ಅಂತ. ಸೊ ಅದಕ್ಕೆ ಇಷ್ಟು ಜಾಗನ ಒಂದು ಎಕ್ಸ್ಪೆರಿಮೆಂಟ್ ಪೀಸಾಗಿ ಬಿಟ್ಟಿದ್ದೀವಿ, ಇಷ್ಟು ಒಂದು 10 ಗುಂಟೆ ಅಷ್ಟು. ಸೊ ಇದು ನೋಡೋಣ ಹೇಗೆ ಬರುತ್ತೆ ಅಂತ. ಕೆಲವುದೆಲ್ಲ ಹಾಕಿದ್ದೀವಿ ಆಲ್ರೆಡಿ, ಮಾವು ಒಳ್ಳೊಳ್ಳೆ ಮಾವನ್ನ ಹಾಕಿದ್ದೀವಿ, ಒಂದು 2-3 ಗಿಡ ಹಾಕಿದ್ದೀವಿ. ಬಟ್ ಇಲ್ಲಿ ಸ್ಪೇಸಿಂಗ್ ಕೊಟ್ಕೊಂಡು ನೀಟಾಗಿ ಮಾಡೋಣ ಅಂತಿದೆ. ಪಪಾಯ ಇದಕ್ಕಂತೂ ಏನೂ ಹಾಕಿಲ್ಲ ನಾವು, ಜೀವಾಮೃತನೂ ಹಾಕಿಲ್ಲ ಪಾಪ.
ತಗೊಂಡ್ರೆ ಇಲ್ಲ. In fact
ಅದಕ್ಕೆ ನೀರು ಬಿಟ್ಟರೆ ಬೇರೆ ಏನೂ ಇಲ್ಲ. ಹೆಂಗೆ ಬಿಟ್ಟಿದೆ ನೋಡಿ ಪಪಾಯ ಇದು.
one of the tastiest recent ಟೈಮ್ಸಲ್ಲಿ.
ಹೌದು, ತುಂಬ ಚೆನ್ನಾಗಿದೆ ಟೇಸ್ಟು.
ಕೆಲವು ಪಪ್ಪಾಯದಲ್ಲಿ ಮೊನ್ನೆ ತೊಗೊಂಡೋಗಿದ್ದರೆ ಅದ್ರಲ್ಲಿ ಬೀಜನೇ ಇಲ್ಲ, ತುಂಬ ಟೇಸ್ಟ್ ಅದು.
ತಪ್ಪು ತಪ್ಪನೇ ಇದೆ ಈ ಕಡೆ.
ಇದೆಲ್ಲ ಇಲ್ಲಿಂದ ಶುರು ಆಗಿತ್ತು ಸರ್ ಇದು.
ಹಾಂ,
ಇಷ್ಟಿಷ್ಟು ದಪ್ಪ, ನನಗೆ ಒಂದು ಎರಡು ಕೈಲಿ ಹೊತ್ಕೊಂಡು ಹೋಗಿ ಹಿಂಗೆ ಇಟ್ಕೊಂಡು ಹೋಗಿದ್ದೆ ನಾನು ಲಿಟ್ರಲಿ. ಇದು ತುಂಬ
ಸುಮ್ಮನೆ ಎಕ್ಸಾಜರೇಟ್ ಮಾಡ್ತಾ ಇಲ್ಲ, ಬಟ್ ಅದು ತುಂಬ ದೊಡ್ಡದಿತ್ತು ಸೈಜು ಕೂಡ.
ಇತ್ತು. ಮೇ ಬಿ ಅಡ್ವಾಂಟೇಜ್ ಅಂದರೆ ಪಕ್ಕದಲ್ಲಿ ಕಬ್ಬು ಬೆಳೆದಿದ್ರು ಸ್ವಲ್ಪ, ಅವ್ರ ನೀರಾವರಿ ಎಲ್ಲ ಬೆಳೆದ ಅದ್ರ ಸ್ವಲ್ಪ ಅಬ್ಸರ್ವ್ ಆಗಿದೆ ಅನಿಸುತ್ತೆ ಮೇ ಬಿ ತಿಳ್ಕೊಂಡೋದು. ಅಥವಾ ಏನು ಪಪ್ಪಾಯ ಅಂತ ತುಂಬ ನೀರು ಬೇಕು ಹೆವಿ ಅಂತ ಏನಿಲ್ಲ.
ಏನು ಅಂತ ನೀರೇನು ಬೇಡ ಪಪ್ಪಾಯಗೆ, ಬಟ್ ನಾವು ಅಷ್ಟೇ ಡ್ರಿಪ್ ಕೊಟ್ಟಿದ್ದೀವಿ.
ಹಾಂ, ಹ್ಞೂ
ಆದರೂ ನೋಡಿ ಕಳೆ ತೆಗ್ದಿದ್ದೀವಿ, ಕಳೆ ತೆಗ್ದಿಲ್ಲ ಹಂಗೆ ಬಿಟ್ಟಿದ್ದೀವಿ. ನಿಮ್ಗೆ ಈಗ ಅಲ್ಲಿ ಹೋದ್ರು ಬುಡದಲ್ಲಿ ಹೋದ್ರೂ ಅದು ತಂಪಿದ್ದೇ ಇದೆ ಅದರಲ್ಲಿ.
ಡೆಫಿನೆಟ್ಲಿ ತಂಪಿರುತ್ತೆ, ತಂಪಿದೆ, ಚೆನ್ನಾಗಿದೆ.
ಬಟ್ ಇದು ಬಿಟ್ಟರೆ ಇದಕ್ಕೆ ನಾವಂತೂ ಲಾಸ್ಟಿಗೆ ಪಾಪ ಇದೊಂದು ಮೂಲೆನಲ್ಲಿ ಬಂದು ಸೇರ್ಕಂತ ಇದಕ್ಕೆ ನಾವು ಜೀವಾಮೃತನೂ ಕೊಡಲಿಲ್ಲ, ಏನೂ ಕೊಡಲಿಲ್ಲ ಇದಕ್ಕೆ, ಹಂಗೆ ಹಣ್ಣು ಕೊಡ್ತಾ ಇಲ್ಲ
ಏನು ಕೊಡಲಿಲ್ಲ, ಮಿಸ್ ಆಗಿದೆ. ಬಟ್ ಎಷ್ಟು ಒಳ್ಳೊಳ್ಳೆ ಫ್ರೂಟಿಗೆ ಕೊಡ್ತಾಯಿದೆ ಇದೆ ಸರ್. ಬೇಡ ಅಂದರೂ ಬಂದು ದುಡ್ಡು ಕೊಡಿ. ಇದು ಏನಿಲ್ಲ, ಒಂದೊಂದು ನಾವು 36 ರೂಪಾಯಿಗೂ 40 ರೂಪಾಯಿ ಕೆ ಜಿಗೆ ತರಿಸಿ ಕೊಡ್ತೀವಿ, ಹೊರಗಡೆ ತರಿಸ್ತೀವಿ ಕೆ ಜಿ, ಆಯಿತಾ.
ಅದು. ಹ್ಞೂ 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 ಹ್ಞೂ
ಇದು ಈ ಕ್ವಾಲಿಟಿ ಸೈಜು ಎಲ್ಲಾದ್ರಲ್ಲೂ ಇರಲ್ಲ, ಆಯಿತಾ. ಇದು ಏನಿಲ್ಲ ಅಂದರೆ ನನಗೆ ಒಂದು ಗಿಡದಲ್ಲಿ if I am not wrong ಒಂದು 60ರಿಂದ 70 ಬಿಡುತ್ತೆ.
ಬಿಡುತ್ತೆ ಹಣ್ಣು.
ಒಂದೊಂದು ಏನಿಲ್ಲ ಅಂದರೆ 2, 2.5, 3 kgವರೆಗೂ ಇರುತ್ತೆ.
ಹ್ಞೂ
ನೀವು 1, 1.5 ಕ್ವಿಂಟಲು, ಆಯಿತಾ.
ಹ್ಞೂ ಹ್ಞೂ
ಲೆಕ್ಕ ಹಾಕಿ ಒಂದು 40 ರೂಪಾಯಿ ಇಂಟು ಒಂದು 4-4.5 ಸಾವಿರ ರೂಪಾಯಿ ಜಸ್ಟ್ ಒಂದು ಗಿಡದಲ್ಲಿ ಬಿಡುತ್ತೆ. ಏನು ತೊಗೊಂಡಿಲ್ಲ ನಾನು. ಇದೇ ಒಂದು 100 ಇದೆ, 45,000 ರೂಪಾಯಿ.
ಜೈಂಜಾಂಟಿಕ್ ಏನೋ ಇದೆ botanical name, but giant bamboo ಅಂತಾರೆ. ಇದು ಎಷ್ಟರ ಮಟ್ಟಿಗೆ ಎತ್ತರ ಬೆಳೆಯುತ್ತೆ ಅಂದರೆ 160 ಅಡಿ ಎತ್ತರ ಬೆಳೆಯುತ್ತೆ ಇದು. ನಾನೊಂದು ತಮರ ಅಂತ ಒಂದು ರೆಸಾರ್ಟಿಗೆ ಹೋಗಿದ್ದೆ, ಮಡಿಕೇರಿ ಹತ್ರ, one of the finest resort ಅದು. ಅಲ್ಲಿ ಬೆಳೆದಿದ್ರು. ಅಲ್ಲಿ ಅವರು ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು ಪ್ರತಿಯೊಂದು ಗಿಡದ್ದು ಹೆಂಗೆ ಅಂತ. ಇಷ್ಟಿಷ್ಟು ದಪ್ಪ ಬರುತ್ತೆ ಅದ್ರದ್ದು ಬುಡ, ಆಯಿತಾ. ಅದಕ್ಕೆ ಅವತ್ತಿಂದ ಇಂಟ್ರೆಸ್ಟ್ ಇಟ್ಟು ಎಲ್ಲಿಂದ ಏನಾರ ಮಾಡಿ ತರಿಸ್ಬೇಕಲ್ಲ ಅಂತ ಭಾಳ ಹುಡುಕ್ದೆ, ಭಾಳ ಹುಡುಕ್ದೆ. ನಾರ್ತ್ ಈಸ್ಟಲ್ಲಿ ಅಸ್ಸಾಂ ಸೈಡ್ ಕೆಲವ್ರು ಯಾರೋ ಇದ್ದರು, ಅಲ್ಲಿಂದ ಅವರು ಕನೆಕ್ಟ್ ಆಗ್ತಾ ಇರಲಿಲ್ಲ ಎಲ್ಲ. ಕೊನೆಗ ನಾನು ಇದರಿಂದ ಇಲ್ಲಿ ಮಹಾರಾಷ್ಟ್ರದಲ್ಲಿ ಒಬ್ಬರು ಅವ್ರ ಹೆಸರು ಮರ್ತಿದ್ದೀನಿ, ಅವರು ತುಂಬ ರಿಸರ್ಚ್ ಮಾಡಿದ್ದಾರೆ ಬ್ಯಾಂಬು ಮೇಲೆ, ಬಿದಿರು ಮೇಲೆಲ್ಲ. ಅವ್ರಿಗೆ ಕನೆಕ್ಟ್ ಮಾಡಿ ಅವರು ಸುಮ್ ಸುಮ್ ಕೊಡಲಿಲ್ಲ, ಏನಕ್ಕೆ ತೊಗೊತಿದ್ದೀರಾ, ಇದರಿಂದ ಏನು ಬೇಕು, ಒಳ್ಳೆ ನನಗೆ ಇಂಟರ್ವ್ಯೂ ಮಾಡ್ದಂಗೆ ಮಾಡ್ಬಿಟ್ರು ಅವರು. <laughs> ಬಟ್ ಅವ್ರು ಇಷ್ಟಪಟ್ಟರು, ನನಗೆ ಇದು ಪರ್ಸ್ನಲಿ ಇಷ್ಟ ಅಂತ 2 ಗಿಡ ಕಳಿಸಿದ್ರು. 2 ಗಿಡನೂ ಹಾಕಿದ್ದು ಚೆನ್ನಾಗಿತ್ತು. ನಮ್ಮ ಕೆಲಸದವ್ರು ಒಂದ್ಸಲಿ ಇವರೆಲ್ಲ ಇನ್ನೊಬ್ರು ಕೆಲಸದವರೆಲ್ಲ ಮಾಡ್ಬೇಕಾದ್ರೆ ಕಳೆ ತಡಿಬೇಕು ಹಿಂಗೆ ಅಂದ ಕಟ್ ಮಾಡೋಷ್ಟೊತ್ತಿಗೆ ಬಿದಿರು ಸೇರ್ಸಿ ಕಟ್ ಮಾಡ್ಬಿಟ್ರು, ಡಮಾರಾಗೋಯ್ತದು, ಹೊಟ್ಟೆ ಹೊಡೆದೋಯ್ತು.
ಕಳೆ ತೆಗಿಬೇಕಾದ್ರೆ ಸ್ವಲ್ಪ ಕಳೆ ಅನ್ಕೊಂಡು
ಇದು ಒಂದು ಗಿಡ ನೋಡಿ ಚೆನ್ನಾಗಿ ಬಂದಿದೆ. ಇದು ಆಲ್ಮೋಸ್ಟು ಇನ್ನು 5 ವರ್ಷಕ್ಕೆ ನೀವು ನೋಡಿದ್ರೆ ಜೈಂಟ ಇದು, ಲಿಟ್ರಲಿ ಜೈಂಟಿಕ್ ಇದು.
ಜೈಜಾಂಟಿಕ್
ಒಂದು 160 ಅಡಿ ಎತ್ತರ ಅಂದ್ರೆ ಏನು ಹುಡುಗಾಟನ ಅದು ಬೆಳೆಯುವಂಥದ್ದು. ಅದು ಕೆಳಗಡೆ ಅಷ್ಟು ನೋಡಿ ಹಕ್ಕಿ ಕೂತಿದ್ದಾವೆ ಅಲ್ಲಿ
ಎಲ್ಲ ಕಾಣಿಸ್ತದೆ ನೋಡಿ.
<laughs> ಎಲ್ಲ ಕೂತಿದ್ದಾವೆ, ಅಷ್ಟು ಚೆನ್ನಾಗಿದೆ ಇದು. ಒನ್ ಆಫ್ my favourite ಇದು. ಸೊ.